ಫ್ರೆಂಡ್ಸ್ ಹೇಗಿದೆ ಹೇಳಿ ಫ್ರೆಂಡ್ಸ್, ಚಿನ್ನದ ಒಂದು ಚೈನ್ ಇದು. ನಿಮ್ಮ ಆತ್ಮ ಸಾಕ್ಷಿ ಒಪ್ಪೋದಿಲ್ಲ. ಆಮೇಲೆ ನೋಡಿ,
ನಿಜವಾಗ್ಲೂ ನೀವು ಹೇಳ್ದೇ ಇದ್ರು ಕೂಡ ನನಗೆ ಅದು ಮೋಸ ಮಾಡ್ದಂಗೆ ಆಗುತ್ತೆ ತುಂಬ.
ಹಂಗೆ ನಮ್ದು ಒಂದು ದಿನ ಯಾವ ತರ ರೊಟೀನಲ್ಲಿ ತಿರುಗ್ತದೆ ಚಕ್ರ ಅಂತ ಹೇಳಕ್ ಬರೋದು.
ಹಾಗೆ ನಾನು ಅದನ್ನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ.
ಒಂದು ಓ ಅಂತ ಕಡಿಯಕ್ ಬಂತು ಅಂತ ಅವಳು ಹಿಂಗೆ ಎಗರ್ಕೊಂಡು ಹೋಗಿ ಆ ನಾಯಿ ಕಟ್ಟಿದ ಚೈನ್ ಹಿಂಗ್ ದಾಟ್
ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ಅಟ್ರಾಕ್ಟಿವ್ ಆಗಿ ಅಟ್ರಾಕ್ಷನ್ ಆಗಿ ಕಾಣ್ತಾ.
ಅದ್ರ ಹಿಂದಿನ ಒಂದು ವರಮಹಾಲಕ್ಷ್ಮಿ ಹಬ್ಬ ನಾಳೆ ಅನ್ನುವಾಗ ಒಂದು
ಹೌದು,
ಹ್ಮ್ ಅದೇ ಬೇಕು ನಮ್ಗೆ. ಸರ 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 ಹುಡುಗಿ ಹಂಗೆ ಮಾಡೋದು.
ನಾನು ಕಂಟೆಂಟ್ ಕ್ರಿಯೇಟ್ ಮಾಡ್ಬೇಕು ಗೊತ್ತಿ.
ಕಂಟೆಂಟ್ ಕ್ರಿಯೇಟ್ ಸರ್ ಹೋಗೇ ಹೋಗ್ತೀವಿ ಬಿಡು ಕೂಕು.
ಇದನ್ನ ಹಾಕ್ಬಿಟ್ಟು ಇದನ್ನ ಹಾಕ್ಬಿಡ್ತೀಯ.
ಹಾಯ್ ಫ್ರೆಂಡ್ಸ್
ಅಲ್ಲಿಟ್ಕ ಮಾಡ್ದ ಇಡಿಲ್ಲ.
ಫ್ರೆಂಡ್ಸ್ ಇದು ಹೊಸ ಕ್ಯಾಮ್ರಾ ಹೇಗಿದೆ, ಹೊಸ ಫೋನಿಂದ ಕ್ಯಾಮ್ರಾ ಕಮೆಂಟಲ್ಲಿ ತಿಳಿಸಿ ಅಂದ್ರೆ ಯಾರು ಹೇಳಿಲ್ಲ. ಹೇಳಿ ಫ್ರೆಂಡ್ಸ್, ನಾನು ಹೊಸ ಮೊಬೈಲ್ ತಗೊಂಡಿದ್ದೀನಿ, ಯಾವ ಒಂದು ಮೊಬೈಲ್ ತಗೊಂಡಿದ್ದೀನಿ ಅಂತಲೂ ಕೂಡ ನೀವು ಹೇಳಿಲ್ಲ. ಹೇಗೆ ಕಾಣಿಸ್ತಿದೆ, ಕ್ಲಿಯರಿಟಿ ಎಲ್ಲ ಹೇಗಿದೆ, ಚೆನ್ನಾಗಿ ಕಾಣ್ತಾ ಇದೆ ಅಂತ ಹೇಳಿ ಫ್ರೆಂಡ್ಸ್. ನಮ್ಮ ಫ್ಯಾನ್ ಮಾತ್ರ ನೋಡ್ಬೇಡಿ, ಅದು ನಮ್ಮ ಒಂದು ರಿಲೇಷನ್ ಅಲ್ಲಿ ಒಂದು ಹುಡುಗಿ ಬಂದ್ಬಿಟ್ಟು ನಮ್ಮ ಮನೇಲಿ ಒಂದು ನಾಯಿ ಸಾಕಿದ್ವಿ. ಆ ನಾಯಿನ ನಾಯಿ ಬಂದು ಕಡಿಯುತ್ತೆ ಅಂತ ಹೇಳ್ಬಿಟ್ಟು ಅದ್ರ ಹೆಸರೇ ಕೂಕು, ಆ ಕೂಕು ಹೆಸರೇ ನಾನು ಇವಳನ್ನ ಕೂಗೋದು ಫ್ರೆಂಡ್ಸ್. ಇವಳನ್ನ ನಾಯಿ ಥರ ಟ್ರೀಟ್ ಮಾಡ್ತೀನಿ ನಾನು. ಅವಳು ನಾಯಿ ಅಂದ್ರೆ ಅಂತೆಲ್ಲ ಕೂಕೋದ್ರ ಅಂತೆಲ್ಲ, ಅದಕ್ಕೆ ನಾನು ಹಂಗೆ ಕರೀತಾ ಇರ್ತೀನಿ ಕೆಲವೊಂದ್ಸಲನ. ಅವು ಆ ನಾಯಿ ಒಂದು ಓ ಅಂತ ಕಡಿಯಕ್ ಬಂತು ಅಂತ ಅವಳು ಹಿಂಗೆ ಎಗರ್ಕೊಂಡು ಹೋಗಿ ಆ ನಾಯಿ ಕಟ್ಟಿದ ಚೈನ್ ಹಿಂಗೆ ದಾಟ್ಬಿಟ್ಲು. ಆ ಅದೇನಾಗ್ಬಿಡ್ತು, ಫ್ಯಾನು ಒಂಥರ ಫ್ಯಾನ್ ಟಚ್ ಆಗಿ ಬಿದ್ಲು, ಒಟ್ಟು ಬಿದ್ಬಿಟ್ಟು ಆ ಫ್ಯಾನ್ ಹಿಂದೆ ಇದು ಮುಂದೆ ಇದ್ದ ಮುಚ್ಚಳಲ್ಲ ಒಡೆದೋಯ್ತು. ಅದನ್ನ ಮೇಲ್ಗಡೆ ಹಂಗೆ ಎತ್ತಿಟ್ಟಿದ್ದೀನಿ. ಅದಕ್ಕೊಂದು ರಿಂಗ್ ಬರುತ್ತೆ, ಅದು ರಿಂಗ್ ತಂದಿಲ್ಲ, ನೂರೈವತ್ತಾಗುತ್ತಂತೆ. ನಾನು ಅದು ಹೋಗ್ಲಿಲ್ಲ, ಅದನ್ನ ಫ್ಯಾನ್ ಅಂಗಡಿಯಲ್ಲಿ ಹುಡುಕ್ಲಿಲ್ಲ, ಹಂಗಾಗಿ ತಂದಿಲ್ಲ ಅಷ್ಟೇ. ಅದನ್ನ ಹಾಕ್ಬೇಕು, ಹಂಗಾಗಿ ಆ ಫ್ಯಾನ್ ಮಾತ್ರ ನೋಡಿ ನೀವೇನು ಅಂದ್ಕೊಳಕ್ ಹೋಗ್ಬೇಡಿ ಫ್ರೆಂಡ್ಸ್, ನಂಗೆ ಬಿಟ್ಬಿಟ್ಟಿದ್ದೀನಿ ಅದನ್ನ. ಅದನ್ನ ಹೋಗಿ ಮಾಡ್ಸೋದಕ್ಕೆ ಟೈಮ್ ಸಿಕ್ಕಿಲ್ಲ, ಹಂಗಾಗಿ ಅಷ್ಟೇ. Hi friends, welcome back to my channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ತುಂಬಾನೇ ಚೆನ್ನಾಗಿದ್ದೀರಾ ಅಂತೇಳಿ. ಇವತ್ತು ಬಂದು ನಾನು ಈವ್ನಿಂಗ್ ಇಂದ ಇಂಟ್ರೊಡಕ್ಷನ್ ಕೊಡ್ತಾ ಇರೋಂಥದ್ದು. ಇವಾಗ ನನ್ನ ಮಗಳದೊಂದು ಕತೆ ಹೇಳಿದೆ, ನೀವು ಕೇಳಿದಲ್ವಾ ನಾಯಿ ಕತೆ. ಅಂದ್ರೆ ನನ್ನ ಮಗಳಿಗೆ ನಾಯಿ ಮರಿ ಅಂದ್ರೆ ತುಂಬಾನೇ ಇಷ್ಟ ಫ್ರೆಂಡ್ಸ್. ಈ ನಾಯಿ ಮರಿಗೋಸ್ಕರ ಇವಳು ಎಷ್ಟು ಅಳ್ತಿದ್ಲು, ಎಷ್ಟು ಕೊರಗ್ತಿದ್ಲು ಅಂದ್ರೆ ಇದೇ ಹೇಳ್ತೀನಲ್ವಾ, ಇವಳಿಗೆ ಇಲ್ಲ ಜನಗಳ ಜೊತೆ ಜಾಸ್ತಿ ಇಲ್ಲ ಸಂಬಂಧರು ಸಂಬಂಧಿಕರ ಮನೆ ಒಳಗೆ ಹೋಗಿ ಇನ್ವಾಲ್ವ್ ಆಗ್ಬೇಕು, ಅಥವಾ ಅವರು ನಮ್ಮ ಮನೆ ಒಳಗೆ ಬಂದು ಕೂರ್ಬೇಕು, ಅದೆಲ್ಲ ಇವಳು ಥಿಂಗ್ಸು. ಇಲ್ಲ ನಾಯಿ ಮರಿ ತಂದು ಕೂಡ ನಾಯಿ ಮರಿ ಆಟ ಆಡೋದು ನೋಡ್ಕೊಂಡಿರ್ತೀನಿ, ಅದು ತುಂಬಾ ಹಿಂಸೆ ಕೊಡೋಳು. ಈ ವರಮಹಾಲಕ್ಷ್ಮಿ ಹಬ್ಬ ಹೋಯ್ತಲ್ವಾ, ಆ ವರಮಹಾಲಕ್ಷ್ಮಿ ಹಬ್ಬ ಅಲ್ಲ, ಅದ್ರ ಹಿಂದಿನ ಒಂದು ವರಮಹಾಲಕ್ಷ್ಮಿ ಹಬ್ಬ ನಾಳೆ ಅನ್ನುವಾಗ ಒಂದು ನಾಯಿ ಮರಿ ಅಂದವೇ ನಾನು ಬ್ಯಾಂಕಿನ ಒಂದು ಕೆಲ್ಸಕ್ಕೆ ಹೋಗಿದ್ದೀನಿ. ಆ ಟೈಮಲ್ಲಿ ಒಂದು ನಾಯಿ ಮರಿಯಲ್ಲಿತ್ತು. ಆ ನಾಯಿ ಮರಿ ಎಷ್ಟು ಎಷ್ಟು ಚೆನ್ನಾಗಿ ಮುದುದಾಗಿ ಓಡಾಡ್ತಿತ್ತು ಫ್ರೆಂಡ್ಸ್, ಒಂದೇ ಥರ ಅವ್ರ ಅಮ್ಮನ ಥರನೇ ಇದ್ವು ಒಂದು ನಾಲ್ಕೈದು ಮರಿ. ಅದು ಹಂಗೆ ಕವರಲ್ಲಿ ಚೀಲದಲ್ಲಿ ಒಂದು ಇಪ್ಪತ್ತು ರೂಪಾಯಿ ಹೇಳಿದ್ರು, ಚೀಲದ ಚೀಲಕ್ಕೆ ದುಡ್ಡು ಕೊಟ್ಬಿಟ್ಟು ಆ ಚೀಲದಲ್ಲಿ ಹಾಕೊಂಡು ಗಾಡೀಲಿ ಇಟ್ಕೊಂಡ್ಬಂದೆ. ಅದು ಸುಮಾರು ಆರು ತಿಂಗಳಿತ್ತು ನಮ್ಮ ಮನೇಲಿ. ಅದ್ರ ಹೆಸರು ಕೂಕು ಅಂತ ಇಟ್ಟಿದ್ವಿ. ಅದು ತುಂಬಾ ಚೆನ್ನಾಗಿ ಹೊಂದ್ಕೊಂಡಿತ್ತು. ಎಷ್ಟು ಚೆನ್ನಾಗಿ ಆಡೋದಂದ್ರೆ ಅದು ಇದ್ದು ಇನ್ನು ಕಣ್ಮುಂದೆನೇ ಐತೆ ಅದ್ರ ಕೂಗೋದು, ಅದು ಮಾತಾಡೋದು, ಅದನ್ನ ನೆಟ್ಕೊಳ್ಳೋಕೆ ಎಲ್ಲನೂ. ಅದು ನಾಟಿ ನಾಯಿ ಅಂದರೆ ಹೆಣ್ಣು ನಾಯಿ ಮರಿ, ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ಆದರೆ ಹಗ್ಗ ಕಿತ್ಕೊಂಡು ಓಡೋಗ್ಬಿಟ್ಟಿತ್ತು ಅದು. ತುಂಬ ಚೆನ್ನಾಗಿ ಹೊಂದ್ಕೊಂಡಿತ್ತು. ಆ ಒಂದು ಕೂಕು ನೆನಪಿಗೋಸ್ಕರ ಈ ದಿನ ಕೂಕು ಈ ದಿನ ಕೂಕು ಮಾಡ್ಬಿಟ್ಟಿದ್ದೀನಿ ನಾನು ಇವಾಗ. ಇದೇ ಕೂಕು ನಮ್ಮ ಮನೇಲಿ ಇವಾಗ ಅಂತ ಹೇಳ್ತೀನಲ್ಲ, ಇದೇ ಅದು ಒಂದು ನನ್ನ ಕೂಕು ಅಂತ ಹೆಸರಿಡೋದಕ್ಕೆ ಕಾರಣನೇ ಈ ಒಂದು ಮ್ಯಾಟರ್, ಈ ಒಂದು ಸ್ಟೋರಿ. ಹಾಗಾಗಿ ಇಲ್ಲಿಗೆ ಸುಮಾರು ಒಂದೊಂದು ವರ್ಷದ ಮೇಲಾಗೋಯ್ತು ಆ ಕೂಕು ನಮ್ಮ ಮನೆಗೆ ಬಂದಿದ್ದಾಯ್ತು, ಹೋಗಿದ್ದದು, ಇದ್ದ ಆರು ತಿಂಗಳಲ್ಲಿ ಹೋಗ್ಬಿಡ್ತು ಅದು. ತುಂಬಾನೇ ಚೆನ್ನಾಗಿ ಹೊಂದ್ಕೊಂಡಿತ್ತು ಫ್ರೆಂಡ್ಸ್. ಏನು ಮಾಡೋಕ್ಕಾಗಲ್ಲ. ಈಗ ಈ ನಾಯಿನೇ ಹೊಂದ್ಕೊಂಡಿದ್ದಲ್ಲ, ಇದನ್ನೇ ಕುಕ್ಕು ಅಂತ ಭಾಸನ ಆಯ್ತಾ. ನಾವೆಲ್ಲರೂ ಕೂಡ ಎಲ್ಲರೂ ಕೂಡ ಇವಾಗ ಕೂಕು ಅಂತಾನೆ ಭಾಸನ ಫ್ರೆಂಡ್ಸ್. ಕೂಕುನ ನೀನು ಕುಕ್ಕು ಮಾರಿ ಕುಡಿ ಫ್ರೆಂಡ್ಸ್, ಬನ್ನಿ ಫ್ರೆಂಡ್ಸ್. ಫ್ರೆಂಡ್ಸ್ ಈ ಕೂಕುನ ನಾವೆಲ್ಲರೂ ಸೇರಿ ಹಾಗೆ ಭಾವಿಸೋಣ, ಕುಕುಮಾರಿ ಕುಕ್ಕು ಕುಕ್ಕು ಅಂತ. ಕೂಕು ಅಂದ್ರೆ ಸುಮ್ಮನೆ ಇರ್ತಾಳೆ ಫ್ರೆಂಡ್ಸ್. ಇವಳು ನಾಯಿನ ತುಂಬಾನೇ ಹಚ್ಕೊಂಡಿದ್ಲು, ತುಂಬಾನೇ ಇಷ್ಟಪಡ್ತಾ ಇದ್ಲು ನಾಯಿ ಮರಿ. ಬಟ್ ಆದ್ರೆ ಅದು ಹೆಂಗೆ ಸಾಕಿದ್ರು ಕೂಡ ಹಾಲು ದಿನ ಚಿಕನ್ ಇರ್ತಿದ್ದೆ ಫ್ರೆಂಡ್ಸ್. ಇಪ್ಪತ್ತು ರೂಪಾಯಿ ಕೊಟ್ಬಿಟ್ಟೆ ಚಿಕನ್ ಅಂಗಡಿಲಿ, ಇಪ್ಪತ್ತು ರೂಪಾಯಿಗೆ ಒಂದಷ್ಟು ಕೊಟ್ಬಿಡೋರು ಚಿಕನು. ಹೋಗ್ಬಿಟ್ಟು ತಂದು ನಾಯಿಗೆ ಹಾಕ್ತಿದ್ದೆ. ದಿನ ಚಿಕನ್ ತಿನ್ನಿಸ್ತಿದ್ದೆ. ಅಂದರೆ ಚಿಕನ್ ತಂದು ಒಂದು ಕೆ ಜಿನಾಗಲಿ ತಂದಿಟ್ಬಿಟ್ಟು ಫ್ರಿಜ್ಜಲ್ಲಿ ಇಟ್ಟು ಅದಕ್ಕೆ ದಿನ ದಿನ ಚಿಕನ್ನೇ ಹಾಕ್ತಾ ಇದ್ದೆ, ಅನ್ನ ಹಾಕ್ತಾ ಇದ್ದೆ. ಅದಂತೂ ಪಾತ್ರೆ ಸೌಂಡ್ ಕೇಳಕ್ಕಿಲ್ಲ, ಹೆಂಗಾಗ್ತಿತ್ತು ಗೊತ್ತಾ ಫ್ರೆಂಡ್ಸ್ ನಮ್ಮ ಮನೇಲಿ ಕೂಕು.
ಆ ವಿಡಿಯೋ ಎಲ್ಲ ಮಾಡಿಟ್ಕೊಂಡಿದ್ವಿ,
ವಿಡಿಯೋ ಎಲ್ಲ ಇತ್ತು, ಸ್ಟೋರೇಜ್ ಆಯ್ತು ಅಂತ ಡಿಲೀಟ್ ಮಾಡಿದ್ಲು.
ಡಿಲೀಟ್ ಮಾಡಿದ್ವಿ.
ತೋರ್ಸೋದು ಇದು ಎಷ್ಟು ಚೆನ್ನಾಗಿ ಆಟಾಡೋದು ಗೊತ್ತಾ ಫ್ರೆಂಡ್ಸ್. ನಾಯಿ ಮರಿ ನಿಜವಾಗ್ಲೂ ನಾಯಿ ಒಂದು ಮೆಮೊರೀಸ್ ಇರ್ತವೆ ನಾಯಿ ಮರಿ. ಬಟ್ ಅದು ಇಲ್ಲೆಲ್ಲ ಸಾಕೋದಕ್ಕಾಗಲ್ಲ. ಅವಳಿಗೆ ತುಂಬಾ ಇಷ್ಟ ನಾಯಿ ಮರಿ ಅಂದ್ರೆ ಒಂದು ತಂದು ಕೊಡ್ಬೇಕು. ಸದ್ಯಕ್ಕಂತೂ ನನಗೆ ಯಾವುದೇ ಒಂದು ಬಜೆಟ್ ಇಲ್ಲ ಅಂತಾನೆ ಹೇಳ್ಬೋದು. ನಮ್ ಕೂಕು ಅಂತೂ ಸಾಯಂಕಾಲ ಸಾಯಂಕಾಲದವರೆಗೂ ಸ್ನಾನ ಮಾಡೋದು ವೇಟ್ ಮಾಡೋದಿಲ್ಲ. ನಂಗೆ ನೀರು ಫಸ್ಟ್ ಬಿಸಿನೀರಿಟ್ಟು ನಂಗೆ ನೀರು ಕಸ್ಕೊಡು ಅಂತ ಹೇಳಿ ಬೆಳಗ್ಗೆ ಸ್ನಾನ ಮಾಡ್ಕೊಂಡು ಮುಗಿಸ್ಕೊಂಡ್ಬಿಡುತ್ತೆ ಕೂಕು ನಾಯಿ. ನಂದು ಇವಾಗ ಜಸ್ಟ್ ಆಯ್ತು. ಇವತ್ತು ಮಾತ್ರ ಮಾಡಿದಂಥ ಬೀಟ್ರೂಟ್ ಚಪಾತಿ, ಹಾಗೆ ಈ ಕ್ಯಾಪ್ಸಿಕಮ್ ಆಲೂಗಡ್ಡೆ ಹಾಕಿ ಮಾಡಿದಂಥ ಪಲ್ಯ ನಿಜವಾಗ್ಲೂ ಅಮೃತಕ್ಕೆ ಸಮಾನ ಅಂತಾನೆ ಹೇಳ್ಬೋದು. ಅಷ್ಟು ಚೆನ್ನಾಗಿತ್ತು. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ, ಎಷ್ಟು ಚೆನ್ನಾಗಿದೆ ಗೊತ್ತಾ, ತುಂಬಾನೇ ಚೆನ್ನಾಗಿದೆ ಫ್ರೆಂಡ್ಸ್. ಈಗ ಅಡುಗೆ ಏನು ಮಾಡೋದು ಅಂತ ಗೊತ್ತಿಲ್ಲ, ಬನ್ನಿ ನೋಡೋಣ ಅಡುಗೆ ಮನೆ ಏನೇನು ಕತೆ ಆಗಿದೆ ಅಂತೇಳಿ. ಕಾಫಿ ಅಂತೂ ಈ ಚಳಿಗೆ ಎಷ್ಟು ಕುಡಿದ್ರು ಕುಡಿತಾನೇ ಇರೋಣ ಅನ್ಸುತ್ತೆ ಫ್ರೆಂಡ್ಸ್. ಹಾಲು ತಂದಿದೆ, ಈ ಶುಭಮ್ ಹಾಲು ಸಿಕ್ತು ನಂಗಂತೂ. ಈ ಶುಭಮ್ ಹಾಲು ಕುಡಿಯೋದಕ್ಕೆ ಬೇಜಾರು, ಏನು ಗೊತ್ತಾ, ಇದಕ್ಕಿದ್ದಂಗೆ ಸುಮ್ ಸುಮ್ಮನೆ ಊದ್ಕೊಂತ ಇರ್ತೀವಿ, ಇಷ್ಟಪ್ಪ ಆಗ್ತಾ ಇರ್ತೀವಿ. ಹಂಗಾಗಿ ಆ, ಹಾಗೆ ಇವಾಗ ಚಪಾತಿ ಬಂದಿದೆ, ಒಂದಿದೆ ಚಪಾತಿ ನೋಡಿ, ಬೀಟ್ರೋಟ್ ಚಪಾತಿ ಹಾಗೆ ಇದೆ. ಸಾಂಬಾರ್ ಇಲ್ಲ, ಸಾಂಬಾರ್ ಸ್ವಲ್ಪ ಇದೆ. ನನಗೆ ಏನು ಊಟ ಬೇಡ, ಕಾಫಿನೂ ಕುಡಿದಿದ್ದೀನಿ, ಹೊಟ್ಟೆ ಫುಲ್ ಆಗಿದೆ ಅಂತ ಸಾಯಂಕಾಲದಂಗೆ ನಾವು ಊಟ ಮಾಡಿದಂಥದ್ದು. ಸಾಯಂಕಾಲ ಅಂದರೆ ಸುಮಾರು ಒಂದೂವರೆ ಮೇಲೆ ಎರಡು ಗಂಟೆ ಹತ್ತತ್ರ ಆಗೋಗಿತ್ತು. ಇವತ್ತು ಕೂಡ ಹಾಗೆ ಲೇಟ್ ಆಗ್ತು. ಇವತ್ತು ಮೂವತ್ತು ನಿಮಿಷದ ಒಂದು ವೀಡಿಯೋ ಹಾಕಿರೋದು ಹತ್ತತ್ರ ನಾನು. ಹಾಗಾಗಿ ನಾನು ಇನ್ನೂ ಯಾವುದೇ ಒಂದು ದೇವ್ರ ಪೂಜೆ ಮಾಡಿಲ್ಲ ಮಂತ್ಲಿ ಪ್ರಾಬ್ಲಮಿಂದ. ಅಂದರೆ ಇವಾಗ ನಂದು ಆರು ಏಳು ದಿನ, ಹಾಗಾಗಿ ಪೂಜೆ ಇನ್ನೂ ಇಲ್ಲ, ದೇವ್ರಿಗೇನು ಪೂಜೆ ಇಲ್ಲ, ಹೂವನೂ ಇಟ್ಟಿಲ್ಲ. ಹಾಗಾಗಿ ಇವಾಗ ಏನಾದರೂ ಮಾಡಬೇಕು ಫ್ರೆಂಡ್ಸ್, ಏನು ಮಾಡೋಣ ಅಂತ ಗೊತ್ತಾಗ್ತಾ ಇಲ್ಲ. ಚಪಾತಿ ಇದೆ, ಅವ್ಳಿಗೆ ಇನ್ನೊಂದು ಸ್ವಲ್ಪ ಕಾಫಿ ಬೇಕಾ ಏನಾದರೂ ಕೇಳಿ. ಕಾಫಿ ಚೆನ್ನಾಗಾಗಿತ್ತು. ಕುಕು ಕುಕು ನಾಯಿ ಏನು ಬೇಕು? ಅಡುಗೆ ಮಾಡ್ಲಾ ಕಾಫಿ ಮಾಡ್ಲಾ? ಇನ್ನೊಂದು again once more coffee you want to you want to once more coffee?
coffee. ನಿಂಗೆ?
ನಿಂಗೆ ಬೇಕಂದ್ರೆ ನಂಗೆ ಬೇಕು.
ಫ್ರೆಂಡ್ಸ್ ಹೇಗಿದೆ ಹೇಳಿ ಫ್ರೆಂಡ್ಸ್. ಚಿನ್ನದ ಒಂದು ಚೈನ್ ಇದು. ಇದು ಹೇಳಿ ಕಮೆಂಟ್ ಅಲ್ಲಿ ತಿಳಿಸಿದ್ದು ಚಿನ್ನದ ಆರ್ಟಿಫಿಷಿಯಲ್ ಕಮೆಂಟ್ ಅಲ್ಲಿ ತಿಳಿಸಿ ಆಯ್ತಾ. ಆಮೇಲೆ ನೆಕ್ಸ್ಟ್ ಇದನ್ನ ನೀವು ಇದ್ರದ್ದು ಒಂದು ಸೀಕ್ರೆಟ್ ಏನು, ನಿಜನ ಸುಳ್ಳ, ಇದು ಚಿನ್ನನ ಅಥವಾ ಗೋಲ್ಡ ಅಥವಾ ಚಿನ್ನನ ಅಥವಾ ಆರ್ಟಿಫಿಷಿಯಲ್ ಅಂತ ಹೇಳ್ತೀನಿ ಆಯ್ತಾ. ಇದನ್ನ ನೀವು ಕಂಡಿಡೀರಿ, ಕಮೆಂಟ್ ಅಲ್ಲಿ ತಿಳಿಸಿ ಆಯ್ತಾ. ಈ ಈ ಸರದ ಒಂದು ಮಾಹಿತಿ ಕೊಡಿ ನಂಗೆ, ಚಿನ್ನನ ಅಥವಾ ಆರ್ಟಿಫಿಷಿಯಲ್ ಅಂತ. ಕೂಕು ನಿಂಗೆ ಏನ್ ಬೇಕು? ಕಾಫಿ ಬೇಕಾ?
ಹ್ಮ್
ಹಾ, ಕಾಫಿ ಮಾಡ್ಲಾ?
ನಿಂಗೆ ಕುಡಿಯಂಗಾರೆ ಮಾಡು.
ಮಾಡಿ. ನಿಂಗೆ ಬೇಕು ಅಂದ್ರೆ ನಂಗೆ ಬೇಕು, ನಿಂಗೆ ಬೇಕಾ ತಾನೇ? ನೀ ಅವಳಿರೋದ್ರಿದ್ರೆ ಬೇಕು ಅಂತ ಅನ್ಸುತ್ತೆ ಅಲ್ಲ ಫ್ರೆಂಡ್ಸ್. ಓಕೆ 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 ಮಾಡೋಣ. ಓಕೆ ಫ್ರೆಂಡ್ಸ್, ಕಾಫಿ ಮಾಡೋಣ ಬನ್ನಿ.
ಫ್ರೆಂಡ್ಸ್, ಇಲ್ಲಿ ನಾನು ಬೀಟ್ರೋಟ್ ಚಪಾತಿ ಮಾಡೋಣ ಅಂತೇಳಿ ಫಾರ್ the first time ನಾನು ಮಾಡ್ತಾ ಇರೋವಂಥದ್ದು ಬೀಟ್ರೋಟ್ ಚಪಾತಿ ಮಾಡೋಣ ಅಂತ ಟ್ರೈ ಮಾಡ್ತಾ ಇದ್ದೀನಿ. ಹಿಂಗೆ ಬರುತ್ತೆ ಅಂತೇಳಿ ನಾನು ನಿಮ್ಮ ಜೊತೆ ಹಾಗೆ ಶೇರ್ ಮಾಡ್ಕೊಳ್ಳೋಣ ಅಂತ ನಾನು ಈ ವಿಡಿಯೋನೂ ಕೂಡ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಬೀಟ್ರೋಟ್ ತೊಗೊಂಡಿದ್ದೀನಿ ಒಂದು ಚಿಕ್ಕದು, ನಮ್ಮಿಬ್ಬರಿಗೇನು ಎಷ್ಟು ಬೇಕಲ್ವ ಸ್ವಲ್ಪ ಸಾಕಾಗುತ್ತೆ. ಸ್ವಲ್ಪ ಹಿಟ್ಟಿಗೆ ಒಂದು ಕಾಲು ಕೆ ಜಿಯಷ್ಟು ಇರುತ್ತೆ ಹಿಟ್ಟು. ಆ ಹಿಟ್ಟಿಗೆ ಸಣ್ಣದೊಂದು ಬೀಟ್ರೋಟ್ ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಶುಂಠಿ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಖಾರ ಖಾರ ಸ್ಪೈಸಿ ಸ್ಪೈಸಿ ಇಬ್ರಿಗೂ ಇಷ್ಟ ಆಗುತ್ತೆ ಈ ಚಳಿಯಲ್ಲಿ. ಹಾಗಾಗಿ ಒಂದು ಸ್ವಲ್ಪ ಮೆಣ್ಸಿಕಾಯಿನೂ ಕೂಡ, ಅಂದರೆ ಹಣ್ಣುಗಾಯಿ ಆಗಿರೋಂಥದ್ದು ಒಂದು ಮೆಣ್ಸಿಕಾಯಿನೂ ಕೂಡ ಹಾಕ್ ಹಾಕ್ಕೊಂಡಿದ್ದೀನಿ. ಹಣ್ಣಾಗ್ಬಿಟ್ಟಿತ್ತು ಎಲ್ಲ ಫುಲ್ಲು, ಅದನ್ನು ಒಣಗ್ಸೋದಕ್ಕೂ ಕೂಡ ಆಗೋದಿಲ್ಲ, ಹಂಗಾಗ್ಬಿಟ್ಟು ಅದನ್ನು ಯೂಸ್ ಮಾಡ್ತಾಯಿದ್ದೀನಿ. ಟೇಸ್ಟ್ ವೈಸು ಕೂಡ ಹಣ್ಣುಗಾಯಿನ ಹಸ್ರುಗಾಯಿನ ಏನು ಹಣ್ಣಾಗಿರ್ತಾವಲ್ಲ ಅದನ್ನು ಯೂಸ್ ಮಾಡೋದ್ರಿಂದ ಟೇಸ್ಟು ಕೂಡ ತುಂಬಾ ಚೆನ್ನಾಗಿರುತ್ತೆ. ಇನ್ನೊಂದು ಇವಾಗ ನಾನು ಅದನ್ನು ಮಿಕ್ಸಿಗೆ ಹಾಕ್ಕೊಂಡ್ಬಿಟ್ಟು ಫ್ರೆಂಡ್ಸ್, ನಾನು ಗೋಧಿ ಹಿಟ್ಟೇನಿದೆ ಅಲ್ವಾ, ನಾನು ಯೂಸ್ ಮಾಡೋದು ಆಶೀರ್ವಾದ ಗೋಧಿ ಹಿಟ್ಟು ಅಥವಾ ಅನ್ನಪೂರ್ಣ ಗೋಧಿ ಹಿಟ್ಟೆ ನಾನು ಯೂಸ್ ಮಾಡೋಂಥದ್ದು, ಅದು ತುಂಬಾ ಚೆನ್ನಾಗಿರುತ್ತೆ. ಇವಾಗ ಆ ಗೋಧಿ ಹಿಟ್ಟಿಗೆ ಫ್ರೆಂಡ್ಸ್ ಇದನ್ನ ಹಿಡಿಯೋಂಥದ್ದೇನು ಇರೋದೇ ಅವಶ್ಯಕತೆ ಇರೋದಿಲ್ಲ, ಇದು ಎಕ್ಸ್ಪೈರಿ ಡೇಟ್ ಎಲ್ಲ ನೋಡಿ ತೊಗೊಂಡು ಬಂದಿರ್ತೀವಲ್ವ. ತುಂಬ ದಿನ ಓಲ್ಡ್ ಆಗಿತ್ತು ಅಂದರೆ ಮಾತ್ರ ಹಿಟ್ಟು ಹಿಡಿದು ನಾವು ಯೂಸ್ ಮಾಡಬೇಕಾಗುತ್ತೆ ಜಲ್ಡೆಯಲ್ಲಿ. ಇದನ್ನು ಹಿಡಿಯೋ ಅಂಥ ಅವಶ್ಯಕತೆ ಏನಿಲ್ಲ, ಚೆನ್ನಾಗಿ ಇದು ಮೊನ್ನೆನ ಫ್ರ್ಯಾಕ್ಚರ್ ಆಗಿರೋಂಥದ್ದು. ಹಾಗಾಗಿ ಈ ಒಂದು ಹಿಟ್ಟನ್ನು ನಾನು ಒಂದು ಬೌಲಿಗೆ ಹಾಕ್ಕೊಂಡು ಎಷ್ಟು ಬೇಕೋ ಅಷ್ಟು ನಾನು ಬೌಲಿಗೆ ಹಾಕ್ಕೊಂಡು ಇವಾಗ ಏನು ರುಬ್ಬಿಟ್ಕೊಂಡಿದ್ದೀನಲ್ವ, ಏನು ಬೀಟ್ರೋಟಿನ ಒಂದು ಇದು ಏನಿದೆ ಅಲ್ವಾ, ಬೀಟ್ರೋಟನ್ನ ರುಬ್ಬಿ ಇಟ್ಟಿರೋಂಥದ್ದನ್ನು ನಾನು ಮಿಕ್ಸ್ ಮಾಡ್ಕೊಂಡು ಇದನ್ನು ಚೆನ್ನಾಗಿ ಕಲಿಸ್ಕೋತಾ ಇದ್ದೀನಿ. ಫ್ರೆಂಡ್ಸ್, ಏನು ಸಖತ್ತಾಗಿತ್ತು ಗೊತ್ತಾ ಕಲಿಸುವಾಗಲೇ, ಎಷ್ಟು ಚೆನ್ನಾಗಿತ್ತು. ಕಲಸಿದ್ದಾದಮೇಲೂ ಕೂಡ ಆ ಹಿಟ್ಟನ್ನು ನಾನು ಕೈಯಾಡ್ತಿದ್ದೆ, ಎಷ್ಟು ಸಖತ್ತಾಗಿ ಸ್ಮೂತ್ನೆಸ್ ಅನ್ಸೋದು ಅಂತಂದರೆ ಎಷ್ಟು ಚೆನ್ನಾಗಿ ಗೋಧಿ ಹಿಟ್ಟಿಗೂ ಬೀಟ್ರೋಟಿಗೂ ತುಂಬಾ ಕಾಂಬಿನೇಷನ್ ಆಗಿ ಟೇಸ್ಟ್ ಕೂಡ ಹಂಗೇ ಚೆನ್ನಾಗಿತ್ತು. ಚಪಾತಿ ಉಜ್ಜೋದಕ್ಕೆ ಅಷ್ಟೇ ಅಲ್ಲ, ಟೇಸ್ಟ್ ವೈಸು ಕೂಡ ಅಷ್ಟೇ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಇವಾಗ ಇದಕ್ಕೆ ಕಾಂಬಿನೇಷನ್ ಆಗಿ ಯಾವುದಾದ್ರೂ ಒಂದು ಪಲ್ಯ ಬೇಕಲ್ವ, ಅದಕ್ಕೋಸ್ಕರ ನಾನು ಕ್ಯಾಪ್ಸಿಕಮ್ ಪಲ್ಯ ಮಾಡೋಣ ಅಂತ ಅಂದ್ಕೊಂಡೆ. ಅದ್ರ ಜೊತೆಗೆ ಬರೀ ಕ್ಯಾಪ್ಸಿಕಮ್ ಆದರೆ ಚೆನ್ನಾಗಿರೋದಿಲ್ಲ, ಅದ್ರ ಜೊತೆಗೆ ಆಲೂಗೆಡ್ಡೆ ಇದ್ರೂ ಕೂಡ ತುಂಬಾ ಚೆನ್ನಾಗಿರುತ್ತೆ ಅಂತಲೂ ಕೂಡ ಅನಿಸ್ತು. ಹಾಗಾಗಿ ನಾನು ಆಲೂಗೆಡ್ಡೆನ ನನ್ನ ಓನ್ ರೆಸಿಪಿ ಫ್ರೆಂಡ್ಸ್ ಇದು, ಅಂದರೆ ನಾನು ಬೇರೆದೆಲ್ಲ ನೋಡಿ ನಾನು ಓನಾಗಿ ಮಾಡಿರೋಂಥದ್ದು ಓನ್ ರೆಸಿಪಿ ತುಂಬಾ ಚೆನ್ನಾಗಾಗಿತ್ತು. ಒಬ್ಬರದೇ ಯಾರ್ದೋ ನೋಡಿ ಪರ್ಟಿಕ್ಯುಲರಾಗಿ ನಾನು ಹಂಗೇನೆ ಡಿಟೋ ಡಿಟೋ ಮಾಡಿರೋದಂಥದ್ದಲ್ಲ. ನಾನು ಒಪ್ ಒಟ್ಟು ಕ್ಯಾಪ್ಸಿಕಮ್ ಪಲ್ಯ ಎಲ್ಲರೂ ಮಾಡ್ತಾರೆ, ನಾನು ಕೂಡ ಮಾಡ್ತೀನಿ ಅಂತ ಮಾಡಿದ್ದಂಥದ್ದು, ಮಾಡೋದಕ್ಕೆ ಟ್ರೈ ಮುಂದಾದೆ. ಬಟ್ ಆದರೆ ಅದಕ್ಕೆ ನಾನು ಆಲೂಗೆಡ್ಡೆ ಮಿಕ್ಸ್ ಮಾಡೋದು ನನ್ನ ಒಂದು ರೆಸಿಪಿ. ಇದು ಕೂಡ ನನಗೆ ಎಷ್ಟು ಕ್ವಾಂಟಿಟಿ ಬೇಕು, ಎಷ್ಟೇನು ಹಾಕ್ಬೋದು, ಖಾರದ ಪುಡಿ ಸಾಂಬಾರು ಪುಡಿ ಇಲ್ಲದೇ ಮಾಡ್ತಿರೋ ಅಂಥದ್ದು. ಹಾಗಾಗಿ ಇದು ನಾನು ಓನ್ ರೆಸಿಪಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಇವಾಗ ನಾನು ಇಲ್ಲಿ ಸ್ವಲ್ಪ ಮಸಾಲೆ ರುಬ್ಕೊಳ್ಳೋದಕ್ಕೆ ಕಾಯಿ ತೊಗೊಂಡಿದ್ದೀನಿ, ಹಾಗೆ ಸ್ವಲ್ಪ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಈರುಳ್ಳಿನೂ ಕೂಡ ತೊಗೊಂಡಿದ್ದೀನಿ. ಬಟ್ ಆದರೆ ಶುಂಠಿನ ನಾನು ಸ್ಕಿಪ್ ಮಾಡಿದ್ದೀನಿ ಫ್ರೆಂಡ್ಸ್, ಇದಕ್ಕೆ ಶುಂಠಿನ ನಾನು ಹಾಕಿಲ್ಲ. ಮತ್ತು ಹಸಿರುಗಾಯಿ ಹಾಕ್ಕೊಂಡಿದ್ದೀನಿ, ಹಾಗೆ ಗೋಡಂಬಿ ಹಾಕ್ಕೊಂಡಿದ್ದೀನಿ, ಹಾಗೆ ನಾನಿಲ್ಲಿ ಸ್ವಲ್ಪ ಕೊತ್ತಂಬರಿ ತೊಗೊಂಡಿದ್ದೀನಿ. ಎಲ್ಲ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿ ನೋಡಿಕೊಂಡು ಹಾಕೋಬೇಕಾಗುತ್ತೆ. ಇಬ್ಬರಿಗೆ ಇಷ್ಟು ಸಾಕಾಗುತ್ತೆ. ನಿಮ್ಮ ಮನೇಲಿ ಎಷ್ಟು ಜನ ಇದ್ದೀರಾ ನೀವು ನೋಡಿಕೊಂಡು ಕೂಡ ಮಾಡ್ಕೋಬೋದು. ಇದಕ್ಕೆ ಖಾರದ ಪುಡಿ ಹಾಗೆ ಸಾಂಬಾರು ಪುಡಿನ ಮಾತ್ರ ನಾನು ಹಾಕಿಲ್ಲ ಫ್ರೆಂಡ್ಸ್. ಇಲ್ಲಿ ಸ್ಟವ್ ಹಚ್ಚಿ ನಾನು ಬಾಣಲಿಗೆ ಎಣ್ಣೆ ಹಾಕಿ ಇಟ್ಕೊಂಡಿದ್ದೀನಿ. ಈ ಎಣ್ಣೆ ಏನಕ್ಕೆ ಕಲರ್ ಬಂದಿದೆ ಅಂತ ಅಲೆ ಹಿಂದಿನ ಒಂದು ವ್ಲಾಗಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಕಬಾಬ್ ಮಾಡಿದ ಕಾರಣ ನನಗೆ ಈ ಥರ ಬೋಂಡಾ ಕಬಾಬ್ ಮಾಡಿದ ಕಾರಣ ಈ ಥರ ಎಣ್ಣೆ ಅದು ಕಲರ್ ಚೇಂಜ್ ಆಗಿರೋವಂಥದ್ದು. ಇವಾಗ ಎಣ್ಣೆ ಕಾದ ನಂತರ ಸಾಸಿವೆ ಹಾಕ್ಕೊಂಡಿದ್ದೀನಿ. ಕರಿಬೇವು ಖಾಲಿಯಾಗಿತ್ತು, ಹೇಳ್ತಾ ಇದ್ದೀನಲ್ವ ಮನೆಯಲ್ಲಿ ಎಲ್ಲನೂ ಕೂಡ ಒಮ್ಮೆಕಲೆ ಖಾಲಿಯಾಗಲಿ, ಎಲ್ಲನೂ ತರಕಾರಿ ರೇಷನ್ ಎಲ್ಲ ಒಮ್ಮೆಕಲೆ ತರೋಣ ಅನ್ನೋ ಒಂದು ಪ್ಲ್ಯಾನಲ್ಲಿ ಹಳೆದೆಲ್ಲನೂ ಖಾಲಿಯಾಗಲಿ, ಹೊಸ ತಂದರೆ ಹಳೇದಂಗೆ ಬ್ಯಾಲೆನ್ಸ್ ಉಳ್ಕೊಳ್ಳುತ್ತೆ, ಅದು ಹಂಗೆ ವೇಸ್ಟ್ ಕೂಡ ಆಗೋಗುತ್ತೆ, ನಾನು ಯೂಸ್ ಮಾಡಲ್ಲ ಹೊಸದಿದ್ದಾಗ ಅಂತ ಹೇಳ್ಬಿಟ್ಟು ಪ್ರತಿಯೊಂದು ತರಕಾರಿ ಹಾಗೆ ರೇಷನ್ ಎಲ್ಲನೂ ಕೂಡ ನಾನು ಖಾಲಿ ಮಾಡ್ತಾ ಇರೋವಂಥದ್ದು. ಹಾಗಾಗಿ ಕರಿಬೇವಿಲ್ಲ. ಸಾಸಿವೆ ಎಲ್ಲ ಚಿಟಪಟ ಅಂತ ಅಂದ ನಂತರ ನಿಮಗೆ ಬೇಕು ಅಂತಂದರೆ ಫ್ರೆಂಡ್ಸ್ ಇದಕ್ಕೆ ಕಡಲೆಬೇಳೆನೂ ಕೂಡ ಆ್ಯಡ್ ಮಾಡ್ಕೋಬೋದು. ನನಗೆ ಇವಾಗ ಆ ಐಡಿಯಾ ಬಂತು, ನಾನು ಕಡಲೆಬೇಳೆನ ಸ್ಕಿಪ್ ಮಾಡಿದೆ, ಮರ್ತ್ಬಿಟ್ಟಿದ್ದೀನಿ ಹೇಳಬೇಕು ಅಂತಂದರೆ. ಹಾಕಿದರೆ ತುಂಬಾ ಚೆನ್ನಾಗಿರುತ್ತೆ, ಒಂದು ಸ್ಪೂನಷ್ಟು ಹಾಕಿದರೆ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಇವಾಗ ನಾನು ಅದಕ್ಕೆ ಸಾಸಿವೆ ಎಲ್ಲ ಚಿಟಪಟ ಅಂತ ಸಿಡಿದ ನಂತರ ಸ್ವಲ್ಪ ಈರುಳ್ಳಿ ಸ ಒಂದು ಸಲ ಬಾಡಿಸ್ಕೊಂಡ ನಂತರ ನಾನು ಕ್ಯಾಪ್ಸಿಕಮ್ನ ಫಸ್ಟ್ ಹಾಕ್ಕೊತೀನಿ.
ಸ್ವಲ್ಪ ಈರುಳ್ಳಿ ಹಾಕೊಂಡಿದ್ದೀನಿ.
ಕ್ಯಾಪ್ಸಿಕಮ್ಮು ಹಾಗೆ ಆಲೂಗೆಡ್ಡೆನೂ ಕೂಡ ಎಣ್ಣೆಯಲ್ಲಿ ಸ್ವಲ್ಪ ಎಣ್ಣೆಯಲ್ಲಿ ಅದು ಸ್ವಲ್ಪ ಒಂದು ಐದರಿಂದ ನಾಲ್ಕರಿಂದ ಐದು ನಿಮಿಷ ಬೆಂದರೆ ಸಾಕು. ಉಪ್ಪನ್ನು ಕೂಡ ಆ್ಯಡ್ ಮಾಡಿಕೊಂಡು ಅದು ಸ್ವಲ್ಪ ಬೆಂದ ನಂತರ ಏನು ನಾನು ಮಿಕ್ಸಿಗೆ ಹಾಕ್ಕೊಂಡಿದ್ದೆ ನೋಡಿ, ಖಾರ ಮಸಾಲೆ ರುಬ್ಕೊಂಡಿದ್ದೆ, ಅದನ್ನು ಆ್ಯಡ್ ಮಾಡಿಬಿಟ್ಟು ಅದು ಒಂದು ಕುದಿ ಕುದಿಸ್ಕೊತಾ ಇದ್ದೀನಿ. ಇದು ಕುದೀತಾ ಇರುವಾಗ ಒಂದು ಸ್ವಲ್ಪ ಸ್ವಲ್ಪ ನಾನು ಇದಕ್ಕೆ ಬೆಲ್ಲನೂ ಕೂಡ ಆ್ಯಡ್ ಮಾಡ್ಕೊತೀನಿ. ಇದು ಆಪ್ಷನಲ್ಲು, ನಿಮಗೆ ಇಷ್ಟ ಆಯಿತು ಅಂತಂದರೆ ಬೆಲ್ಲನ ಆ್ಯಡ್ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿ ಬರುತ್ತೆ. ಈ ಒಂದು ಪಲ್ಯ ಮಾತ್ರ ನಿಜವಾಗ್ಲೂ ನೀವು ಖಂಡಿತ ಮಾಡಲೇಬೇಕು. ನೀವು ಮಾಡಿ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ನಿಜವಾಗ್ಲೂ ನೀವು ಹೇಳ್ದೇ ಇದ್ರೂ ಕೂಡ ನನಗೆ ಅದು ಮೋಸ ಮಾಡ್ದಂಗೆ ಆಗುತ್ತೆ. ತುಂಬಾ ಚೆನ್ನಾಗಾಗುತ್ತೆ ಫ್ರೆಂಡ್ಸ್. ನಾನು ಏನೇನು ಹಾಕಿದ್ದೀನಿ ನೋಡಿ.
ಇಷ್ಟೇ ಇದಕ್ಕೆ ಉಪ್ಪು, ಇದಕ್ಕೇನಂತಂದರೆ ಖಾರದ ಪುಡಿ, ಸಾಂಬಾರು ಪುಡಿ ಮತ್ತು ಏನೇನು ಗರಂ ಮಸಾಲ ಈ ಥರದ್ದು ಏನೂ ಕೂಡ ಹಾಕೋಬಾರ್ದು. ಕಾಯಿನೂ ಕೂಡ ನಾನು ಸ್ಕಿಪ್ ಮಾಡಿದ್ದೀನಿ, ನಿಮ್ಮ ಇಷ್ಟ, ಕಾಯಿನೂ ಕೂಡ ಹಾಕೋಬೋದು. ನಿಮ್ಮ ಮನೇಲಿ ಕಾಯಿನ ಇಷ್ಟಪಡೋವಂಥವ್ರು ಸ್ವಲ್ಪ ಮಂದ ಬರಲಿ, ಜಾಸ್ತಿ ಜನ ಇದ್ದಾರೆ, ಅವ್ರಿಗೆ ಒದಗಬೇಕು ಒಂದು ಐದರಿಂದ ಆರು ಜನ ಅಂತಂದರೆ ಕಾಯಿನ ನಾವು ಯೂಸ್ ಮಾಡ್ಕೋಬೋದು. ತಿಕ್ನೆಸ್ ಕೊಡುತ್ತೆ, ತುಂಬಾ ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ಇವಾಗ ಪಲ್ಯನೂ ಕೂಡ ರೆಡಿ ಆಗ್ತಾ ಇದೆ. ನೀವು ಬೆಲ್ಲನೂ ಕೂಡ ಆಪ್ಷನಲ್ಲು, ನಿಮ್ಮ ಇಷ್ಟ, ಅದು ಬೆಲ್ಲ ಹಾಕ್ಕೊಂಡ್ರೆ ತುಂಬ ಟೇಸ್ಟ್ ವೈಸ್ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನಮ್ಗೆ ಇಷ್ಟ ಆಗುತ್ತೆ ಕೆಲವೊಂದು ಪಲ್ಯಕ್ಕೆ, ನಾನು ಅದಕ್ಕೋಸ್ಕರ ಹಾಕ್ಕೊಂಡಿದ್ದೀನಿ. ನೀವು ನೋಡ್ತಾ ಇರ್ಬೋದು ಇಲ್ಲಿ ಬೀಟ್ರೋಟ್ ಹಿಟ್ಟು, ಬೀಟ್ರೋಟಿಂದ ಕಲಸಿರೋಂಥ ಗೋಧಿ ಹಿಟ್ಟು ಎಷ್ಟು ಚೆನ್ನಾಗಿ ಸಾಫ್ಟಾಗಿದೆ ಅಂದರೆ ನಿಜವಾಗ್ಲೂ ನನಗಂತೂ ಉಜ್ಜುವಾಗ, ಸುಡುವಾಗ, ಚಪಾತಿ ಸುಡುವಾಗ ಎಷ್ಟು ಖುಷಿ ಕೊಡ್ತಾಯಿತ್ತು ಅಂದರೆ ಎಷ್ಟು ಚೆನ್ನಾಗಿದೆ ಅನ್ನಿಸ್ತಾ ಇತ್ತು. ನನಗಂತೂ ಬೇರೆ ಮಾಮೂಲಿ ಚಪಾತಿ ಉಜ್ಜೋದಕ್ಕೂ ಈ ಒಂದು ಬೀಟ್ರೋಟ್ ಚಪಾತಿ ಮಾಡೋದಕ್ಕೂ ಕೂಡ ತುಂಬಾ ವೆರೈಟಿ ಅನುಭವ, ಅಂದರೆ ವೆರೈಟಿ ಅಂತಲೇ ಅನಿಸ್ತಾ ಇದೆ. ಏನು ಈ ಥರ ಇಷ್ಟು ಸ್ಮೂತಾಗಿದೆ, ಅದು ಸುಡೋದಕ್ಕೂ ಕೂಡ ಅಷ್ಟೇ ಚೆನ್ನಾಗಿತ್ತು, ಕಲರ್ ಕೂಡ ಅಷ್ಟೇ ಚೆನ್ನಾಗಿತ್ತು. ನನಗಂತೂ ತುಂಬಾ ಇಷ್ಟ ಆಯಿತು ಫ್ರೆಂಡ್ಸ್ ಈ ಒಂದು ಬೀಟ್ರೋಟ್ ಚಪಾತಿ. ನೀವೊಮ್ಮೆ ಟ್ರೈ ಮಾಡಿ, ಈ ಎರಡು ಕಾಂಬಿನೇಷನ್ ತುಂಬಾ ಚೆನ್ನಾಗಿರುತ್ತೆ. ಈ ಬೀಟ್ರೋಟ್ ಚಪಾತಿಗೆ ಕ್ಯಾಪ್ಸಿಕಮ್ ಆಲೂಗಡ್ಡೆ ಹಾಕಿ ನಾನು ಮಾಡಿರೋಂಥ ರೀತಿಯಲ್ಲೇ ಮಾಡಿ ತುಂಬಾ ಚೆನ್ನಾಗಿ ಬರುತ್ತೆ ಅಂತಲೇ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಚಪಾತಿ ಕೂಡ ಹಾಕ್ತಾ ಇದೆ. ಸ್ವಲ್ಪ ಅಂದರೆ ಏನು ಅಂದರೆ ಹಿಟ್ಟಿಟ್ಟು ಅನ್ನೋದು ಜಾಸ್ತಿ ಇರುತ್ತೆ, ಒಣ ಒಣ ಹಿಟ್ಟು.
ಇದು ನಾನು ಫಸ್ಟ್ ಟೈಮ್ ಮಾಡೋದ್ರಿಂದ ನನಗೂ ಕೂಡ ಯಾವ ಥರ ನಾನು ಈ ರೀತಿ ಹಿಟ್ಟು ಬರ್ದಿರೋದು ಅನ್ನೋದು ನನಗೆ ಗೊತ್ತಾಗಲಿಲ್ಲ. ನೆಕ್ಸ್ಟ್ ಟೈಮ್ ಮಾಡುವಾಗ ಆದಷ್ಟು ಕಂಟ್ರೋಲು ಹಿಟ್ಟು ಒಣ ಒಣ ಇರಬಾರ್ದು ಚಪಾತಿ ಹಿಟ್ಟು ನಾನು ಸುಡೋದಕ್ಕಿಂತ ಮುಂಚೆ ಆ ಥರ ಇರೋದಕ್ಕೆ ನಾನು ಕೂಡ ಟ್ರೈ ಮಾಡ್ತೀನಿ ಅಂತಲೇ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸ್ವಲ್ಪ ಆಯಿಲು ಜಾಸ್ತಿ ಹಾಕ್ಬಿಟ್ರೆ ಅದು ಕೂಡ ಇರೋದಿಲ್ಲ ಅಂತಲೇ ಹೇಳ್ಬೋದು ಸುಡುವಾಗ. ಇವಾಗ ನೋಡಿ ಇಲ್ಲಿ ಬೀಟ್ರೋಟ್ ಚಪಾತಿನೂ ಕೂಡ ಆಗ್ತಾ ಇದೆ. ನನ್ನ ಮಗಳ ಹತ್ರ ಮಾತಾಡ್ಕೊಂಡು ಮಾತಾಡ್ಕೊಂಡು ನಾನು ಮಾಡ್ತೀರಾ ಅಂತ ಮಾತಾಡ್ತಾ ಮಾತಾಡ್ತಾ ನಾನು ಅಡುಗೆ ಮಾಡ್ತಾ ಇರ್ತೀನಿ. ಹಾಗಾಗಿ ಸ್ವಲ್ಪ ಆ್ಯಕ್ಷನ್ ಜಾಸ್ತಿ ಇರುತ್ತೆ, ಹಾಗಾಗಿ ಅಷ್ಟೇ. ಇಲ್ಲಿ ನೋಡಿ ಬೀಟ್ರೋಟ್ ಚಪಾತಿ ಎಷ್ಟು ಚೆನ್ನಾಗಿದೆ, ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ಬೀಟ್ರೋಟ್ ಪಲ್ಯ ಇಷ್ಟಪಡ್ದಿರೋರು ಏ ಅದನ್ನ ಯಾರು ಮಾಡ್ತೀಯ ಅನ್ನೋಂಥವ್ರಿಗೆ ಈ ರೀತಿ ಮಾಡಿಕೊಟ್ಬಿಡಿ, ಇನ್ನೊಂದು ಸಲ ಅವರು ಮತ್ತೆ ಮತ್ತೆ ಅವರು ಇದನ್ನೇ ಕೇಳ್ತಾ ಇರ್ತಾರೆ, ಬೀಟ್ರೋಟ್ ಪಲ್ಯ ಅಥವಾ ಸಾರಿ ಬೀಟ್ರೋಟ್ ಚಪಾತಿ ಹಾಗೆ ಈ ಒಂದು ಕ್ಯಾಪ್ಸಿಕಮ್ ಆಲೂಗೆಡ್ಡೆಯಿಂದ ಮಾಡಿರೋಂಥ ಪಲ್ಯನ ಅವರು ಪದೇ ಪದೇ ಕೇಳಿ ನಿಮ್ಮ ಜೊತೆ ನಿಮ್ಮ ಹತ್ರ ಮಾಡಿಸ್ಕೊಂಡು ಊಟ ಮಾಡ್ತಾರೆ ಅಥವಾ ತಿಂಡಿ ತಿಂತಾರೆ ಅಂತಲೇ ಹೇಳ್ಬೋದು. ಇದಕ್ಕೆ ಕಾಂಬಿನೇಷನು ಮೊಸರು ಕೂಡ ಚೆನ್ನಾಗಿರುತ್ತೆ. ಮೊಸರು ಇಲ್ದಿದ್ರೂ ಕೂಡ ಈ ಎರಡು ಒಂದು ಕಾಂಬಿನೇಷನ್ನೇ ಬೇಜಾನು ಫುಲ್ ಹಂಡ್ರೆಡ್ ಪರ್ಸೆಂಟ್ ಮೇಲೆ ಒಂದು ಪರ್ಸೆಂಟ್ ಜಾಸ್ತಿನೇ ಹೇಳ್ಬೋದು, ಅಷ್ಟು ಟೇಸ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಇವಾಗ ತಿಂಡಿ ಅಂತೂ ಆಯಿತು. ಸಾಯಂಕಾಲ ನಾನು ಶುಭಮ್ ಹಾಲು ತೊಗೊಂಬಂದೆ ಅಂಗ್ಲ್ ಅಂಕಲ್ ಅಂಗಡಿಯಲ್ಲಿ, ಹಾಗೆ ಹಾಲು ಸಿಗಲಿಲ್ಲ, ಸಾಯಂಕಾಲ ಹೋದರೆ ಹಾಲೇ ಸಿಗೋದಿಲ್ಲ. ಲೇಟ್ ಆಯಿತು, ನಮ್ಗೆ ಬೇಗ ಎದ್ದೇಳ್ತೀವಿ, ಲೇಟಾಗಿ ಮಲ್ಕೊತೀವಿ, ಹಾಗಾಗಿ ಒನ್ ಅವರ್ ಮಲ್ಕೊಂಬಿಟ್ಟಿದ್ದೆ ನಾನು ಕೂಡ. ಕತ್ಲಾಗ್ಬಿಟ್ಟಿತ್ತು ಹಾಲು ತೊಗೊಂಬರೋದು.
ಇಲ್ಲಿ ಹೊರಗಡೆ ಏನ್ ಚಳಿ ಇದೆ ಗೊತ್ತಾ, ಯಪ್ಪ ಸೈಕ್ಲೋನ್ ತರ ಮಳೆ ಹಿಡಿದ್ಬಿಟ್ಟಿದೆ. ನಿಜವಾಗ್ಲೂ ನಾನು ನಿನ್ನೆ ಬಟ್ಟೆ ತೊಳೆದಿದ್ದಂತೂ ಬಟ್ಟೆನೇ ಹಾರಾಕಕ್ಕೆ ಆಗಿಲ್ಲ. ಏನ್ ಕತೆ ಆಗುತ್ತೋ ಗೊತ್ತಿಲ್ಲ. ಈ ಮಳೆ ಬಂತು ಅಂದ್ರೆ ಈ ಚಳಿ ಜೊತೆಗೆ ಮಳೆನೂ ಕೂಡ ಆಡ್ ಆಗಿದೆ ಅಂದ್ರೆ ಒಳ್ಳೆ ಸಾಯರ ಮೇಲೆ ಸರ್ಗ ಬಿದ್ರು. ನಂಗೆ ಮೊದಲೇ ಚಳಿ ಇರುತ್ತೆ, ವೆದರೇ ಚಳಿ ಇದೆ. ಇನ್ ಮೂರು ತಿಂಗಳು ಅಂದ್ರೆ ಈಗ ಶಿವರಾತ್ರಿ ಬರೋವರೆಗೂ ಈ ಚಳಿ ಅನ್ನೋದು ಹೋಗೋದಿಲ್ಲ ಅಂತಾನೆ ಹೇಳ್ಬೋದು. ಅಲ್ಲ ಆ ಆ ದಂಡಿ ಅಂತೂ ಶಿವರಾತ್ರಿ ಬರೋವರೆಗೂ ಈ ಚಳಿ ಅನ್ನೋದು ಹಿಂಗೆ ಇದ್ದೇ ಇರುತ್ತೆ. ಶಿವ ಶಿವ ಅಂತ ಹೋಗ್ಬೇಕಾಗುತ್ತೆ ಅದು ಚಳಿ. ಹಂಗಾಗಿ ಚಳಿ ಹೆಂಗಿದೆ ಅಂದ್ರೆ ಯಪ್ಪ ವಿಪರೀತ ಚಳಿ ಇದೆ. ಚಳಿ ಜೊತೆಗೆ ಈ ಒಂದು ಆ, ಇದು ಆ್ಯಡ್ ಆಗ್ಬಿಟ್ಟಿದೆ, ಮಳೆನೂ ಕೂಡ ಆ್ಯಡ್ ಆಗಿದೆ. ಸಾಯರ್ ಮೇಲೆ ಸರ್ಗ ಬಿದ್ರು ನನಗೆ ಈ ಚಳಿನೇ ತಡೆಯೋಕ್ಕಾಗ್ತಾ ಇರ್ಲಿಲ್ಲ. ಅದ್ರ ಜೊತೆಗೆ ಈ ಮಳೆ ಬೇರೆ, ಅದೇ ಟೈಮಲ್ಲಿ ಈ ಒಂದು ಮಂತ್ಲಿ ಮಂತ್ಲಿ ಪ್ರಾಬ್ಲಮ್ ಬೇರೆ. ನಮಗಂತೂ ಹೇಳಕ್ಕಾಗಲ್ಲ, ಅಸಾಧ್ಯದ ಕಷ್ಟ ಆಗ್ಬಿಟ್ಟಿದೆ ನಂಗಂತೂ. ಅದಕ್ಕೆ ಇವತ್ತೆಲ್ಲ ವ್ಲಾಗೇ ಮಾಡಿಲ್ಲ ನಾನು. ಇವತ್ತು ನಾನು ಮಾಡಿದ್ದೊಂದು ಬೀಟ್ರೋಟ್ ಚಪಾತಿ ಇದೇ ಫಸ್ಟ್ ಟೈಮ್ ಮಾಡಿದ್ದು. ಮಕ್ಕಳು ಮನೆಯಲ್ಲಿ ತಿನ್ನೋದಿಲ್ಲ ಅಂತ ಇರ್ತಾರೆ ನೋಡಿ, ಮನೇಲಿ ಮಕ್ಳು ತಿನ್ನೋದಿಲ್ಲಪ್ಪ, ಇವು ಬೀಟ್ರೋಟೇ ತಿನ್ನಲ್ಲ, ಪಲ್ಯನೇ ತಿನ್ನಲ್ಲ ಅಂದ್ರೆ ನೀವು ಈ ರೀತಿ ಮಾಡ್ಕೊಡಿ, ತುಂಬಾ ಚೆನ್ನಾಗಾಗುತ್ತೆ, ತುಂಬಾ ಟೇಸ್ಟಿ ಆಗಿತ್ತು. ಮತ್ತೆ ಪಲ್ಯ ಮಾತ್ರ ಫ್ರೆಂಡ್ಸ್ ಅಲ್ಟಿಮೇಟ್ ಆಗಿತ್ತು. ನೀವು ಖಂಡಿತ ಮಾಡಿ, ತುಂಬಾನೇ ಚೆನ್ನಾಗಿತ್ತು. ನನ್ನ ಮಗಳಂತೂ ಎಷ್ಟು ಇಷ್ಟಪಟ್ಲು. ಹೌದಾ, ಅಷ್ಟೇ ಚೆನ್ನಾಗಿರ್ಲಿಲ್ವಾ?
ಹ್ಞೂ, ಚೆನ್ನಾಗಿತ್ತು.
ಕ್ಯಾಪ್ಸಿಕಮ್ ಹಾಕಿ ಆಲೂಗಡ್ಡೆ ಹಾಕಿ ನಾನು ಮಾಡಿದ್ದು. ಕ್ಯಾಪ್ಸಿಕಮ್ ಜೊತೆಗೆ ಆಲೂಗಡ್ಡೆ ಕಾಂಬಿನೇಷನ್ ಸಖತ್ತಾಗಿತ್ತು. ಪಲ್ಯ ಮಾತ್ರ ಸೂಪರ್ ಅಂದ್ರೆ ಸೂಪರ್, ಹಂಡ್ರೆಡ್ ಪರ್ಸೆಂಟ್ ಪೇರ್ ಒನ್ ಪರ್ಸೆಂಟೇ ಹೇಳ್ಬೋದು, hundred percent hundred and one percent ಅಂತಲೇ ಹೇಳ್ಬೋದು. ಅಂಥ ಟೇಸ್ಟಿಯಾಗಿತ್ತು. ನೀವೊಮ್ಮೆ ಟ್ರೈ ಮಾಡಿ, ಓಕೆನಾ?
ಅದಕ್ಕೇನಿಲ್ಲ, ನಾನು ಏನೇನು ಹಾಕಿದ್ದೀನಿ ಅಷ್ಟೇ ಹಾಕಿ, ನೀವೇನು ಜಾಸ್ತಿ ಹಾಕೋದಕ್ಕೆ ಹೋಗಬೇಡಿ. ಅಷ್ಟು ಮಾಡಿ ನನ್ ಆಮೇಲೆ ನನ್ನ ಬ್ಲಾಗ್ ನೀವು ಹುಡು ಹುಡ್ಕೊಂಬಂದು ನೀವು ಕಮೆಂಟ್ ಹಾಕ್ತೀರಾ, ದಯವಿಟ್ಟು ಕಮೆಂಟ್ ಹಾಕಿ, ಇದು ಮೋಸ ಆಗ್ಬಿಡುತ್ತೆ. ನೀವು ನೋಡಿನೂ ಕೂಡ ನನ್ನ ಆ ಒಂದು ಈ ಒಂದು ರೆಸಿಪಿ ಮಾಡ್ಕೊಂಡು ತಿಂದ ಮೇಲೆ ನಿಮ್ಮ ಆತ್ಮಸಾಕ್ಷಿ ಒಪ್ಪೋದಿಲ್ಲ. ಆಮೇಲೆ ನೋಡಿ ಹೊಟ್ಟೆ ನೋವು ಬಂದ್ಬಿಡುತ್ತೆ ಅಷ್ಟೇ. ಅದು ಕಮೆಂಟ್ ಹಾಕದಿದ್ರೆ ಹೊಟ್ಟೆ ನೋವು ಬರುತ್ತೆ. ಅದಕ್ಕೆ ಬೇಗ ಕಮೆಂಟ್ ಹಾಕಿ, ಹೌದು ನಾನು ಮಾಡಿದ್ದೆ, ನೀವು ಯಾವ ರೀತಿ ಮಾಡಿದ್ರಿ ನೋಡಿ. ಕ್ಯಾಪ್ಸಿಕಮ್ ಆಲೂಗೆಡ್ಡೆ ಉಪಯೋಗಿಸಿ ನಾನು ಮಾಡಿದಂಥ ಕ್ಯಾಪ್ಸಿಕಮ್ ಪಲ್ಯ ತುಂಬಾನೇ ಚೆನ್ನಾಗಿತ್ತು, ಬೀಟ್ರೂಟ್ ಚಪಾತಿ ಅಂತೇಳಿ ನನ್ನ ಕಮೆಂಟಲ್ಲಿ ತಿಳಿಸ್ಬೇಕು ಆಯ್ತಾ. ಇಲ್ಲಾಂದ್ರೆ ಹೊಟ್ಟೆ ನೋವು ಬಂದ್ಬಿಡುತ್ತೆ. ನಾನು ಹಾಗೆ ಒಳ್ಳೊಳ್ಳೆ ಒಳ್ಳೊಳ್ಳೆ ರೆಸಿಪಿ, ಓನ್ ರೆಸಿಪಿ ಫ್ರೆಂಡ್ಸ್, ಇದು ತುಂಬ ಚೆನ್ನಾಗಾಗಿತ್ತು, ತುಂಬಾನೇ ಟೇಸ್ಟ್ ವೈಸ್. ನನಗೇನಾದರೂ ಒಳ್ಳೆ ಹೊಸದು ಸ್ಟೈಲ್, ಹೊಸ ರೆಸಿಪಿ ನನಗೆ ರುಚಿಕರ ಆಗಿ ನಾನು ಊಟ ಮಾಡಿದೆ, ನಾನು ತಿಂದೆ, ಅದು ನಾನು ಸೇವಿಸಿದೆ, ಅದ್ರ ರುಚಿ ಚೆನ್ನಾಗಿತ್ತು ಅಂದರೆ ಖಂಡಿತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಯಾಕಂದರೆ ಇದನ್ನು ನನ್ನ ಒಂದು ಸಬ್ಸ್ಕ್ರೈಬರ್ಸ್, ನನ್ನ ಒಂದು ವ್ಯೂವರ್ಸ್ ಕೂಡ ಇದನ್ನು ಆ ಒಂದು ಸವಿನ ಸವಿಬೇಕು ಅಂತೇಳಿ. ತುಂಬಾನೇ ಚಳಿ ಇತ್ತಲ್ವಾ, ಈಗ ಹೋಗಿ ಹಾಲು ತೊಗೊಂಬಂದೆ, ಹಾಲೇ ಇರಲಿಲ್ಲ ಅಂಕಲ್ ಅಂಗಡಿಯಲ್ಲಿ. ಆಮೇಲೆ ಈಗ ಹೋಗಿ ನಾನು ತೊಗೊಂಬಂದಿದ್ದಂಥದ್ದು. ಹಾಲು ಬೇಡ ಬೆಳಗ್ಗೆ ತರನ ಅಂದ್ಕೊಂಡೆ, ಬಟ್ ಆದ್ರೆ ಈ ಚಳಿ ಕಾಫಿ ಬೇಕೇ ಬೇಕು ಫ್ರೆಂಡ್ಸ್. ಯಾವುದೇ ಕೆಲಸ ಮಾಡಿಲ್ಲ, ಸುಮ್ಮನೆ ಮಲ್ಕೊಂಡ್ಬಿಟ್ಟಿದ್ದೆ ನಾನು, ಬೇಗ ಎದ್ದಿದ್ದೆ ಅಂತೇಳಿ. Take it.
ಯಾವ್ದಂದು?
ಇದೆ ನಿಮ್ದು ಗ್ಲಾಸ್ ತರಬೇಕು, ನೋಡೋಣ.
ಪಾತ್ರೆಗಳು ಹಂಗೆ ಇಕ್ಬೇಡ, ಒಂದ್ರ ಮೇಲೆ ಒಂದಿಕ್ರೆ ಹಂಗೆ ಆಗೋದು.
ಇನ್ನೇನು ನನ್ನ ತಲೆ ಮೇಲೆ ಇಟ್ಕೊಂಡ್ಬಿಡೋಣ ಹಿಂಗೆ.
ಹಂಗೆ ಯಾಕೆ ಇಟ್ಕಂತೀಯ? ನೀಟಾಗಿ ಜೋಡಿಸ್ಕೊಂಡ್ರೆ ಆಯ್ತಪ್ಪ.
ಎಲ್ಲಿ ಜಾಗನೇ ಇಲ್ಲ ನೋಡಿ ಫ್ರೆಂಡ್ಸ್, ಎಲ್ಲಿ ಜಾಗ ಇದೆ? ಒಂದ್ರ ಮೇಲೆ ಒಂದು ಇಡ್ಲೇಬೇಕು ಅಟ್ಲೀಸ್ಟ್. ಇಷ್ಟು ಪಾತ್ರೆಗಳಿಲ್ಲ ಅಂದ್ರೆ ಸಂಸಾರ ಮಾಡೋದು ಹೆಂಗೆ? ಒಂದ್ರಾಗೆ ಎಲ್ಲ ಮಾಡೋಕ್ಕಾಗುತ್ತಾ?
ಅಲ್ಲಿ ಇಲ್ಲಿ ಇಟ್ಟಿ ಅಲ್ಲಿ ಈ ಥರ ಇಟ್ಟರೆ ಬಿದ್ದೇ ಬೀಳುತ್ತೆ, ಪಕ್ಕ ಬೀಳುತ್ತೆ ಅದು.
ಆ ಮತ್ತೆ ಇಲ್ಲಿ ಇಟ್ರು ಕೂಡ ಜಾಗ ಇಲ್ಲ. ಇಲ್ಲಿ ಒಂದೆರಡು ಲೋಟ ಇಟ್ಟಿನಿ, ಇಲ್ಲಿ ಒಂದ್ ನಾಲ್ಕು ಬಾಕ್ಸ್ ಇಟ್ಟಿನಿ, ಇಲ್ಲಿ ಎಲ್ಲಿದೆ ನೀವೇ ಹೇಳಿ ಫ್ರೆಂಡ್ಸ್.
ಆ ದೊಡ್ಡ ಬಾಕ್ಸ್ ಮೇಲೆ ಆ ಬಾಕ್ಸ್, ಆ ಬಾಕ್ಸ್ ಮೇಲೆ ಸ್ಟೀಲ್ ಬಾಕ್ಸ್ ಜಾರ್ಜ ಜಾರ್ತದ ಅದು.
ಎಲ್ಲಿ ಅದು ಆಗೋದೇನು ಅಲ್ಲ, ಕೆಲವೊಮ್ಮೆ ಏಳು ಬೀಳು ಎಲ್ಲ ಇರ್ತಾವನ್ನೆಲ್ಲ ಹೊಂದ್ಕೊಂಡು ಕಲ್ಲು ಮುಳ್ಳು ಎಲ್ಲ ಅತ್ತ ಇತ್ತ ತೆಗೆದು ನಡ್ಕೊಂಡು ಹೋಗೋದೇ ಜೀವನ. ಸರಿ, keep it in fridge. ಇಲ್ಲಿ ಸಾಯಂಕಾಲಕ್ಕೆ ನಾನು ಸಾಂಬಾರು ಮಾಡೋಣ ಅಂತಂದರೆ ನನಗೆ ಆಗಲಿಲ್ಲ ಮಾಡೋದಕ್ಕೆ. ಈ ಒಂದು ಮಳೆ ಚಳಿಗೆ ಈ ನೀರಲ್ಲಿ ಆಡೋದಕ್ಕೇ ಬೋರ್ ಅನ್ನಿಸ್ತು ನನಗೆ. ಹಾಗಾಗಿ ಏನು ಮಾಡೋದೇ ಬೇಡ ಅಂತ ಅವನು ಕೂಡ ಸ್ವಲ್ಪ ಹೊತ್ತು ಟೈಮ್ ಕಳೆದೆ ಫ್ರೆಂಡ್ಸ್. ಆದರೂ ಕೂಡ ಹೊಟ್ಟೆ ಕೇಳಲಿಲ್ಲ. ಮತ್ತು ಇನ್ಸ್ಟೆಂಟಾಗಿ ಏನಾದರೂ ಮಾಡೋಣ, ಹೊಟ್ಟೆ ಹಶು ಸ್ಟಾರ್ಟ್ ಆಗಿಬಿಡುತ್ತೆ, ಮತ್ತು ಮಧ್ಯರಾತ್ರಿಲಿ ಮತ್ತೆ ಕರಕರ ಅನ್ನೋದಕ್ಕೆ, ಹೊಟ್ಟೆ ಗುರ್ರ ಅನ್ನೋದಕ್ಕೆ ಹಿಂಗೆಲ್ಲ ಆಗುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಅನ್ನ ಮಾಡಿಬಿಟ್ಟು ಅದಕ್ಕೆ ಒಗ್ಗರಣೆ ಹಾಕ್ಬಿಡೋಣ, ಮೊಸರು ಒಗ್ಗರಣೆ ಅಂತೇಳಿ ನಾನಿಲ್ಲಿ ಈರುಳ್ಳಿ ಹಾಗೆ ಕೊತ್ತಂಬರಿ ಹಾಗೆ ಸ್ವಲ್ಪ ಹಸ್ರುಗಾಯಿ, ಎರಡೇ ಎರಡು ಎಸಲು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಈ ಬೆಳ್ಳುಳ್ಳಿ ಹಾಕೋದ್ರಿಂದ ವೆರೈಟಿ ಟೇಸ್ಟ್ ಕೊಡುತ್ತೆ. ಮುಂಚೆಲ್ಲನೂ ಕೂಡ ನಾವೇನು ಹಾಕ್ತಾ ಇರಲಿಲ್ಲ. ನಾನು ಇವಾಗ ಓನಾಗಿ ಅಡುಗೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದಾಗ ಏನಾದರೂ ಒಂದು ವೆರೈಟಿ
ಒಂದು ಟ್ರೈ ಮಾಡ್ತಾ ಇರ್ತೀನಿ. ಇದು ಟೇಸ್ಟ್ ವೈಸ್ ಹಂಗೆ ಚೆನ್ನಾಗಾಗಿಲ್ಲ ಅಂದರೆ ಮತ್ತೆ ಅದನ್ನು ಇನ್ನೊಮ್ಮೆ ನಾನು ಟ್ರೈ ಮಾಡೋಕ್ಕೆ ಹೋಗೋದಿಲ್ಲ. ಚೆನ್ನಾಗಿ ಬಂತು ಅಂದರೆ ಎಗೇನ್ ಎಗೇನ್ ನಾನು ಮತ್ತೆ ಮತ್ತೆ I will want to do, ನಾನು ಮತ್ತೆ ಮತ್ತೆ ನಾನು ಟ್ರೈ ಮಾಡ್ತಾನೆ ಇರ್ತೀನಿ. ಹಾಗಾಗಿ ಈ ಬೆಳ್ಳುಳ್ಳಿ ಟೇಸ್ಟು ಕೂಡ ಚೆನ್ನಾಗಿ ಬರುತ್ತೆ. ಯಾರು ಕೂಡ ಅಷ್ಟಾಗಿ ನಾನು ಕೇಳಿರೋ ಪ್ರಕಾರ ನೋಡಿರೋ ಪ್ರಕಾರ ಹಾಕೋದಿಲ್ಲ ಅನಿಸುತ್ತೆ ಈ ಒಂದು ಮೊಸರು ಒಗ್ಗರಣೆಗೆ ಅನ್ನಕ್ಕೆ ಬೆಳ್ಳುಳ್ಳಿ ಹಾಕೋದಿಲ್ಲ. ಬಟ್ ನಾನು ಹಾಕಿರೋ ಪ್ರಕಾರ ಟೇಸ್ಟ್ ಚೆನ್ನಾಗಿ ಬಂದಿದೆ, ಅದನ್ನು ನಮ್ಮ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ, ನೀವು ಟ್ರೈ ಮಾಡ್ಬೋದು. ಇವಾಗ ಇಲ್ಲಿ ಅನ್ನ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ನನ್ನ ಚಿಕ್ಕ ಕುಕ್ಕರ್ ಇದೆ, ಅದು ರೆಡಿ ಮಾಡ್ಸೋದಕ್ಕಾಗಿಲ್ಲ, ಮಾಡ್ಸೋಣ ಅಂತ ಅಂದ್ಕೊಂಡು ಇಲ್ಲ ಅಂತಂದರೆ ಒಂದು ಚಿಕ್ಕದು ಇನ್ನೂ ಒಂದು ಲೀಟ್ರದ್ದು ಅಥವಾ ಎರಡು ಲೀಟ್ರದ್ದು ಒಂದು ಕುಕ್ಕರ್ ತಂದು ಇಟ್ಕೊಂಬಿಡೋಣ ಅಂತನೋ ಇದೆ ಐಡಿಯಾ, ನೋಡೋಣ. ಆದರೆ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ ಅದನ್ನು ಕೂಡ. ಈ ಕಡೆ ಅನ್ನ ಆಗಿದೆ ದೊಡ್ಡ ಕುಕ್ಕರಲ್ಲಿ ಸ್ವಲ್ಪ ಸ್ವಲ್ಪ ಒಂದು ಪಾವಲ್ಲಿ ಅರ್ಧ ಲೋಟದಷ್ಟೇ ಅನ್ನನ ನಾನು ಮಾಡಿಟ್ಕೊಂಡಿದ್ದೀನಿ. ಈ ಕಡೆಗೆ ಬಾಣಲಿ ಇಟ್ಕೊಂಡು ಸ್ಟವ್ ಹಚ್ಚಿ ಬಾಣಲಿ ಇಟ್ಟಿದ್ದೀನಿ, ಎಣ್ಣೆ ಹಾಕಿದ್ದೀನಿ. ಸಾಸಿವೆ ಸ್ವಲ್ಪ ಜಾಸ್ತಿನೇ ಇದ್ದರೆ ಅಟ್ರ್ಯಾಕ್ಟಿವ್ ಆಗಿರುತ್ತೆ ಮೊಸರನ್ನ ಒಗ್ಗರಣೆಗೆ. ಸಾಸಿವೆ ಎಲ್ಲ ಚಿಟಪಟ ಅಂತ ಸಿಡಿದ ನಂತರ ನನ್ನ ಕಡಲೆಬೇಳೆ ಫೇವ್ರೇಟ್, ನನಗೂ ನನ್ನ ಮಗಳಿಗೂ ಪ್ರತಿಯೊಂದು ತಿಂಡಿಗೂ ಕಡಲೆಬೇಳೆ ಹಾಕ್ತಾನೆ ಇರ್ತೀವಿ. ಇವಾಗ ಕಡಲೆಬೇಳೆ ಅವೆಲ್ಲ ಸ್ವಲ್ಪ ಬ್ರೌನ್ ಕಲರ್ಗೆ ಬಂದ ನಂತರ ನಾನಿವಾಗ ಹಸಿರುಕಾಯಿ ಮತ್ತು ಏನಿದೆ ಬೆಳ್ಳುಳ್ಳಿ, ಈರುಳ್ಳಿ, ಕೊತ್ತಂಬರಿ ಇದನ್ನೆಲ್ಲ ಹಾಕ್ಕೊಂಡ್ಬಿಟ್ಟು ನಾನು ಎಣ್ಣೆಯಲ್ಲಿ ಬಾಡಿಸ್ಕೊತೀನಿ. ಇದ್ರ ಜೊತೆಗೇನೆ ನಾನು ಉಪ್ಪನ್ನು ಕೂಡ ಆ್ಯಡ್ ಮಾಡಿಕೊಂಡು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಂಡ ನಂತರ ನಾನು ಸ್ಟವ್ ಆಫ್ ಮಾಡಿ ಅದನ್ನು ಆರಲಿಕ್ಕೆ ಬಿಡ್ತೀನಿ. ಅದು ಇವಾಗ ಚೆನ್ನಾಗಿ ಬೆಂದ್ಕೊಂಡ ನಂತರ ಆಫ್ ಮಾಡಿದ ನಂತರ ನಾನು ಏನು ಮೊಸರನ್ನ ಆ್ಯಡ್ ಮಾಡೋವಂಥದ್ದು. ಅದಕ್ಕೂ ಮುಂಚೆನೇ ನಾವು ಬಿಸಿ ಇದ್ದಂಕಲೆ ಅಥವಾ ಒಲೆ ಮೇಲೆ ಈ ನಾವೇನು ಉರಿ ಉರಿತಾ ಇರ್ತೀವಿ ನೋಡಿ, ಆ ಟೈಮಲ್ಲೇ ನಾವು ಮೊಸರನ್ನ ಆ್ಯಡ್ ಮಾಡಿದರೆ ಮೊಸರು ಒಡ್ಕ ಒಡ್ಕ ಆಗುತ್ತೆ, ಮೊಸರನ್ನ ಉಣ್ಣೋದಕ್ಕೆ ಮನಸ್ಸೇ ಆಗೋದಿಲ್ಲ. ಹಾಗಾಗಿ ನಾನು ಆ ಥರ ಮಾಡೋದಕ್ಕೆ ಹೋಗೋದಿಲ್ಲ, ಆ ಥರನೂ ಅನುಭವ ಆಗಿದೆ. ಹಾಗಾಗಿ ನಾನು ಅದನ್ನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ ಅಷ್ಟೇ. ಬಿಸಿ ಇದ್ದಂಕಲೆ ನಾವು ಮೊಸರನ್ನ ಆ್ಯಡ್ ಮಾಡಬಾರ್ದು. ಇವಾಗ ಅಲ್ಲಿ ತಣ್ಣಗಾಗೋವರೆಗೂ ನನ್ನ ಮಗಳಿಗೆ ಇಲ್ಲಿ ಸ್ವಲ್ಪ ಹಣ್ಣನ್ನ ಸುಲ್ಕೊಡ್ತಾ ಇದ್ದೀನಿ. ಅವಳು ನಂಗೆ ಊಟನೇ ಬೇಡ, ನಂಗೆ ಊಟನೇ ಬೇಡ ಅಂತ ಅಂತಿದ್ಲು. ಸ್ವಲ್ಪ ಹಣ್ಣು ತಿಂದ್ಬಿಟ್ಟು ಸ್ವಲ್ಪ ಸ್ವಲ್ಪ ಅನ್ನ ಮೊಸರು ಊಟ ಮಾಡು ಅಂತೇಳಿ ನಾವು ಇದನ್ನು ಕಾಂಬಿನೇಷನಾಗಿ ಕೊಟ್ಟೆ, ಊಟ ಬೇಡ ಬೇಡ ಅನ್ನೋದಕ್ಕೆ. ಹಣ್ಣು ತಿನ್ನು, ರಕ್ತ ಇದಾಗುತ್ತೆ ನಿನಗೆ, ಹಿಮೋಗ್ಲೋಬಿನ್ ತುಂಬಾ ಕಮ್ಮಿ ಇದೆ, ಡಾಕ್ಟ್ರು ಹೇಳಿದ್ದಾರೆ, ನೀವು ಊಟ ಮಾಡ್ತೀಯಾ ಇಲ್ವಾ ಅಂತೆಲ್ಲ ಬೈದರು ಅವತ್ತು ಇವಳಿಗೆ. ಹಾಗಾಗಿ ಅವಳಿಗೆ ಹೇಳ್ ಹೇಳಿ ಏನೋ ಪೂಸಿ ಹೊಡೆದು ತಿನ್ನಿಸ್ತಾ ಇದ್ದೆ ಒಂದು ಚಿತ್ತಾರ ಮಾಡಿ ಅವಳಿಗೆ. ಅವಳು ಅದನ್ನೆಲ್ಲ ಅಟ್ರ್ಯಾಕ್ಟಿವಾಗಿ ಕೊಟ್ಟರೆ ಅದು ನೋಡಿ ತಿಂದ್ಲು ಫ್ರೆಂಡ್ಸ್.
ಫ್ರೆಂಡ್ಸ್, ಇವಾಗ ಟೈಮ್ ಬಂದು ಎಷ್ಟಾಗಿದೆ ಅಷ್ಟ
ಹತ್ತು ಮೂವತ್ತಾರು.
ಫ್ರೆಂಡ್ಸ್? ಇವಾಗ ಟೈಮ್ ಬಂದು ಹತ್ತು ಮೂವತ್ತಾರು ಆಗಿದೆ ಅಂತೆ. ಇವಾಗ ನಾನು ಅನ್ನ ಮಾಡ್ತಾ ಇದ್ದೀನಿ. ಇವಾಗ ಏನು ಅಂತಂದರೆ ಅನ್ನ ಅಂದರೆ ನಂಗೆ ಹೊಟ್ಟೆ ಹಸಿವು ಕಾಣಲಿಲ್ಲ, ಲೇಟಾಗಿ ಊಟ ಮಾಡಿದ್ವಲ್ಲ, ಹಂಗಾಗಿ ಇವಾಗ ಅನ್ನ ಮಾಡಿದ್ನಿ. ಇಷ್ಟೊತ್ತು ಸ್ವಲ್ಪ ರೆಸ್ಟ್ ಮಾಡಿದ್ವಿ. ರೆಸ್ಟ್ ಅಂತಂದರೆ ಮಲ್ಕೊಂಡೇ ಇದ್ದಿದ್ದಂಥದ್ದು. ಇವಾಗ ನಾನು ಮೊಸರನ್ನ ಮಾಡ್ತಾ ಇದ್ದೀನಿ. ಸಾಂಬಾರೇ ಮಾಡೋಣ ಅಂದ್ಕೊಂಡೆ. ಏನು ಸಾಂಬಾರು ಅಂದರೆ ಕಡಲೆಕಾಳು ಹುಳಿ ಮಾಡೋಣ ಅಂತಂದರೆ ಕಡಲೆಕಾಯಿ ಕಡಲೆಕಾಳು ಹುಳಿ ಮಾಡೋದಕ್ಕೆ ಮಿಕ್ಸಿಗೆ ಹಾಕಬೇಕು, ಅದು ಇದು ರಿಸ್ಕು ಸ್ವಲ್ಪ. ನನಗೆ ಬೇರೆ ಈ ಒಂಥರ ನನಗೆ ಹುಷಾರಿಲ್ಲ ಹುಷಾರಿಲ್ಲ ಅನ್ನೋದಕ್ಕಿಂತ ಮಂತ್ಲಿ ಪ್ರಾಬ್ಲಮಿಂದ ನನಗೆ ಯಾವುದೇ ಒಂದು ಅಡುಗೆ ಕೆಲಸ ಮಾಡೋದಕ್ಕೆ ಸ್ವಲ್ಪ ಅಷ್ಟಾಗಿ ಇಂಟ್ರೆಸ್ಟ್ ಬರ್ತಾ ಇಲ್ಲ. ಬಟ್ ಆದರೆ ಹೊಟ್ಟೆ ಕೇಳಬೇಕಲ್ಲ, ಹಂಗಾಗಿ ಏನೋ ಒಂದು ಇನ್ಸ್ಟೆಂಟಾಗಿ ಮಾಡೋಂಥದ್ದು ಮಾಡ್ತಾ ಇದ್ದೀನಿ. ಹಾಗಾಗಿ ಸ್ವಲ್ಪ ಅನ್ನ ಮಾಡಿಬಿಟ್ಟು ಸ್ವಲ್ಪ ಮೊಸರನ್ನ ಒಗ್ಗರಣೆ ಹಾಕ್ತಾ ಇದ್ದೀನಿ. ಹಾಗೆ ಅದ್ರ ಜೊತೆಗೆ ಸ್ವಲ್ಪ ಸೈಡ್ ಡಿಶ್ಶಿಗೋಸ್ಕರ ಅಂತ ಹೇಳ್ಬಿಟ್ಟು ಸ್ವಲ್ಪ ಅದೇ ನನ್ನ ಮಗಳು ನನ್ನ ಮಗಳಿಗೆ ಹಣ್ಣು ಪಣ್ಣು ಒಂದು ಸ್ವಲ್ಪ ತಿನ್ಸೋಣ ಅಂತೇಳಿ ಅವಳಿಗೆ ಸ್ವಲ್ಪ ತುಂಬಾ ಬ್ಲಡ್ ಇಲ್ಲ ಅಂತೇಳಿ ಲಾಸ್ಟ್ ಟೈಮು ಚೆಕಪ್ ಮಾಡಿಸಿದಾಗ ಗೊತ್ತಾಗಿದ್ದಂಥದ್ದು. ಹಂಗಾಗಿ ಸ್ವಲ್ಪ ಅಷ್ಟಾಗಿ ಹಣ್ಣು ಪಣ್ಣು ತಂದು ತಿನ್ನಿಸ್ತಾ ಇದ್ದೀನಿ. ಹಾಗಾಗಿ ಹಣ್ಣನ್ನು ನಾನು ಸುಲಿದಿಟ್ಟಿರೋಂಥದ್ದು. ಅನ್ನ ಆಗ್ತಾ ಇದೆ, ಗೊಜ್ಜಲ್ಲೇ ರೆಡಿ ಆಗಿದೆ. ಇವಾಗ ಅದನ್ನ ಮಿಕ್ಸ್ ಮಾಡಿಬಿಟ್ಟು ಚೆನ್ನಾಗಿ ನನ್ನ ಮಗಳಿಗೆ ಕೊಟ್ಬಿಟ್ರೆ ಆಯಿತು. ಇದು ತುಂಬಾ ಟೈಮ್ ಆಗೋಗಿದೆ, ಏನೂ ಮಾಡೋಕ್ಕಾಗಲ್ಲ. ನನಗೂ ಬೇರೆ ಒಂದೊಂದ್ಸಲ ಏನು ಮಾಡೋಕ್ಕಲ್ಲ, ಓವರ್ ಬ್ಲೀಡಿಂಗ್ ಆಗುತ್ತೆ ಒಂದ್ಸಲ. ಈ ಥರ ಹಂಗೆ ಆದಾಗ ನನಗಂತೂ ಯಾವುದೇ ಅಡುಗೆ ಮಾಡೋದಕ್ಕೂ ಮನೆ ಕೆಲಸ ಮಾಡೋದಕ್ಕೂ ಇಷ್ಟ ಆಗೋದಿಲ್ಲ. ಇನ್ನೂ ಒಂದು ಇಲ್ಲಿ ಏನು ಅಂತಂದರೆ ಹೊರಗಡೆ ವೆದರ್ ಕೂಡ ತುಂಬಾ ಚೆನ್ನಾಗಿಲ್ಲ. ಮುಂಚೆನೇ ಮೋಡ ಮುಚ್ಕೊಂಡು ಚಳಿ ಆಗ್ತಿತ್ತು, ಅದ್ರ ಜೊತೆ ಮಳೆ ಬೇರೆ ಹಿಡಿದು ಬಿಟ್ಟಿದೆ. ಹೊರಗಡೆ ಹೋಗೋಕ್ಕಾಗ್ತಿಲ್ಲ, ಬರೋಕ್ಕಾಗ್ತಾ ಇಲ್ಲ. ಇದೊಂದು ಎಲ್ಲ ಒಂಥರ ಕೌಕೊಂಬಿಟ್ರೆ ಅಡುಗೆ ಮಾಡೋಕೆ ಮನ್ಸು ಬರುತ್ತೆ. ಸುಮ್ಮನೆ ಮಲ್ಕೊಂಬಿಟ್ಟಿದೆ, ಏನು ಬೇಡದಾದ್ರೆ ಹೊಟ್ಟೆ ಕೇಳಬೇಕಲ್ವ, ಏನಾದರೂ ಮಾಡಲೇಬೇಕಾಗುತ್ತೆ, ಮಾಡಿದ್ದೀನಿ. ಇವಾಗ ಇದು ಅನ್ನ ಒಂದ್ಸಲ ಕೂಗಿದೆ, ಇನ್ನೊಂದ್ಸಲ ಕೂಗ್ಬಿಟ್ರೆ ಸಾಕು, ಇಳಿಸ್ಬಿಟ್ಟು ಮಿಕ್ಸ್ ಮಾಡಿ ಕೊಡೋಂಥದ್ದು.
ಇಲ್ಲಿ ಗೊಜ್ಜು ಕೂಡ ತಣ್ಣಗಾಗಿತ್ತು. ಈ ಟೈಮಲ್ಲಿ ನಾನು ಮೊಸರನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಮೊಸರು ಕೂಡ ಈಗ ನಮಗೆ ಒನ್ ಟೈಮ್ ಆಗೋಷ್ಟೇ ಕರೆಕ್ಟಾಗಿತ್ತು. ಹಾಗಾಗಿ ಅದಕ್ಕೆ ಸ್ವಲ್ಪ ನೀರು ಜಾಸ್ತಿ ಇತ್ತು ಅಂತಂದ್ರೆ ಅದು ಚೆನ್ನಾಗಿ ಗಂಟ್ಲಲ್ಲಿ ಇಳಿಯುತ್ತೆ. ಇಲ್ಲ ಅಂತಂದರೆ ಗಟ್ಟಿ ಮೊಸರಲ್ಲೇ ನಾವು ಅನ್ನ ಸಾಂಬಾರು ಅಥವಾ ಸಾರಿ ಅನ್ನ ಮೊಸರು ಊಟ ಮಾಡ್ತೀವಿ ಅಂತಂದರೆ ಏನಂತಂದರೆ ಗಂಟ್ಲಲ್ಲಿ ಸಿಕ್ಕಾಕೊಂಡಂಗೆ ಆಗ್ಬಿಡುತ್ತೆ. ಗಂಟ್ಲಲ್ಲಿ ಸ್ವಲ್ಪ ಜಾಸ್ತಿ ಸಿಕ್ಕಾಕೊಂಡಾಗ ಆದಾಗ ನಾವು ನೀರು ಕುಡಿದ್ರೆ ಫ್ರೆಂಡ್ಸ್ ಏನನ್ಸುತ್ತೆ ಅಂತಂದರೆ ಎಷ್ಟು ಹಿಂಸೆ ಆಗೋದು ಗೊತ್ತಾ? ಆ ಥರ ನಾವು ಮಾಡ್ಕೊಂಡು ಮೊಸರನ್ನ ಊಟ ಮಾಡಲೇಬಾರ್ದು. ಈ ಥರ ನೀರು ಅಂಶ ನಿಮ್ಗೆ ಇನ್ನೂ ತಿಕ್ನೆಸ್ ಬೇಕು ಅಂದರೆ ಸ್ವಲ್ಪ ಮೊಸರಿನ ಜಾಸ್ತಿ ಆ್ಯಡ್ ಮಾಡ್ಕೊಳ್ಳಿ, ಬಟ್ ಆದರೆ ನೀರಿನ ಅಂಶ ಖಂಡಿತ ಇರಲೇಬೇಕು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇವಾಗ ಇದಕ್ಕೆ ಗಾರ್ನಿಷಿಗೋಸ್ಕರ ನಾನು ಇದಕ್ಕೆ ದಾಳಿಂಬ್ರೆ ಹಣ್ಣನ್ನು ನಾನು ಯೂಸ್ ಮಾಡ್ಕೊಂಡು ದಾಳಿಂಬ್ರೆ ಕಾಳನ್ನ ಹಾಕ್ಕೊಂಡಿದ್ದೀನಿ. ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ಅಟ್ರಾಕ್ಟಿವ್ ಆಗಿ ಅಟ್ರಾಕ್ಷನ್ ಆಗಿ ಕಾಣ್ತಾ ಇದೆ ಈ ಮೊಸರನ್ನ ಅಂತೇಳಿ. ಈ ಥರ ಇತ್ತು ಅಂತಂದರೆ ನನ್ನ ಮಗಳಿಗೂ ಇಷ್ಟ ಆಗುತ್ತೆ, ನನಗೂ ಕೂಡ ಇಷ್ಟ ಆಗುತ್ತೆ. ಈಗ ಅಂತೂ ಇಂತೂ ಮೊಸರನ್ನ ರೆಡಿ ಆಯಿತು. ಇದಕ್ಕೆ ಮೊಸರನ್ನಕ್ಕೆ ಈ ದಾಳಿಂಬ್ರೆ ಕಾಳು ಇರಲೇಬೇಕು ಅಂತ ಅನಿಸುತ್ತೆ. ಕೆಲವೊಂದು ಟೈಮಲ್ಲಿ ಹಾಕಿರ್ತೀನಷ್ಟೇ, ಜಾಸ್ತಿ ಟೈಮ್ ಹಾಕಿರೋದಿಲ್ಲ ಅಂತಲೇ ಹೇಳ್ಬೋದು. ಇವಾಗ ಅಂತೂ ಇಂತೂ ರೆಡಿ ಆಯಿತು. ನನ್ನ ಮಗಳು ಊಟನೇ ಬೇಡ ಅಂತಿದ್ಲು, ಬಲವಂತ ಮಾಡಿ ಸ್ವಲ್ಪ ಸ್ವಲ್ಪ ಊಟ ಮಾಡು ಅಂತೇಳಿ ಪೂಸಿ ಹೊಡೆದು ಅದನ್ನು ಕೊಟ್ಟು ಹಣ್ಣು ಕೊಟ್ಟು ಸ್ವಲ್ಪ ಮೊಸರನ್ನ ಹಾಕ್ಕೊಟ್ಟು ಊಟ ಮಾಡಿಸ್ದೆ. ಊಟ ಮಾಡಿದ್ಲು. ನಾವು ಉಣ್ಣುವಾಗ ಟೈಮ್ ಬಂದು ಸುಮಾರು ಟೈಮ್ ಆಗೋಗ್ಬಿಟ್ಟಿತ್ತು ಫ್ರೆಂಡ್ಸ್. ಟೈಮ್ ಅಂತಂದರೆ ನಿಜವಾಗ್ಲೂ ಹನ್ನೊಂದುವರೆ ಮೇಲೇ ಆಗೋಗಿದೆ. ಆಗಲೇ ಹೇಳ್ದೆ ಅಲ್ವಾ ನಾನು ನಿಮಗೆ, ಇಷ್ಟು ಹಿಂಗೆ ಟೈಮ್ ಹೋಗ್ತಾ ಇರುತ್ತೆ ನಮ್ಗೆ. ಯಾವ ಟೈಮಲ್ಲಿ ಮಲ್ಕೊಂತೀವೋ ಯಾವ ಟೈಮಲ್ಲಿ ಊಟ ಮಾಡ್ತೀವೋ ಅನ್ನೋ ಥರ ಆಗೋಗ್ಬಿಟ್ಟಿದೆ ಇತ್ತೀಚಿನ ಒಂದು ದಿನಗಳಲ್ಲಿ. ಹಾರ್ಡ್ ವರ್ಕು ಅನ್ನೋದು ತುಂಬಾ ಇದೆ ನಮ್ಮ ಲೈಫಲ್ಲಿ. ಇವಾಗ ಮೊಸರನ್ನ ಊಟ ಮಾಡಿ ಇದನ್ನು ಕೂಡ ಮಾಡದೇ ಇದ್ದರೂ ಪರವಾಗಿಲ್ಲ ಅನ್ನೋ ಥರನೇ ಇದ್ವಿ. ಆದರೆ ಒಂದು ಗಂಟೆ ಎರಡು ಗಂಟೆ ಸುಮಾರಲ್ಲಿ ಹೊಟ್ಟೆ ಚುರ್ರಂದರೆ ಆವಾಗ ಎದ್ದು ಮಾಡೋದು ಪರದಾಡೋದು ಅದೆಲ್ಲ ಚೆನ್ನಾಗಿರೋದಿಲ್ಲ. ಸ್ವಲ್ಪ ಏನಂದರೂ ಟೈಮ್ ಟೈಮಿಗೆ ಊಟ ಮಾಡೋದು ತುಂಬಾ ಬೆಟರು. ಒಬ್ಬ ಮನುಷ್ಯ ಎಂಟು ಗಂಟೆ ಅಷ್ಟೊತ್ತಿಗೆ ಸ್ವಲ್ಪ ಲೈಟಾಗೋದು ತಿಂಡಿ ತಿಂದಿರಬೇಕು. ಮಧ್ಯಾಹ್ನ ಇಷ್ಟೇ ಆಗಲಿ ಹೇಳು ಸ್ವಲ್ಪ ಊಟ ಮಾಡಬೇಕು. ರಾತ್ರಿ ಟೈಮ್ ಕೂಡ ಸ್ವಲ್ಪ ಸ್ವಲ್ಪ ಆಗಲಿ ಊಟ ಮಾಡಿ ಮಲ್ಕೋಬೇಕಿಲ್ಲ ಅಂದರೆ ನೆಮ್ಮದಿಯಾಗಿ ನಿದ್ದೆ ಬರೋದಿಲ್ಲ ಅಂತ ದೊಡ್ಡವರು ಮುಂಚೆ ಹೇಳೋರು. ಇವಾಗ ಒಂದು ಏನು ಅಂತಂದರೆ ಡಯಟ್ ಅನ್ನೋದು ಬಂದುಬಿಟ್ಟು ಮನುಷ್ಯನ ಊಟ ಮಾಡೋದನ್ನೇ ಸ್ಕಿಪ್ ಮಾಡೋ ಥರ ಆಗೋಗ್ಬಿಟ್ಟಿದೆ.
ಈ ಥರ ಮುಂಚೆಲ್ಲ ಇದ್ರಲ್ಲ, ಆವಾಗ ಆದಿವಾಸಿಗಳು, ಕಾಡು ಜನಗಳು, ಆವಾಗ ಗೆಡ್ಡೆ ಗೆಣಸು ತಿನ್ಕೊಂಡು ಇರೋ ಥರ ಬಂದುಬಿಟ್ಟಿದೆ. ಇವಾಗ ನಮ್ಮ ಒಂದು ದೇಹದ ಆರೋಗ್ಯ ಕಾಪಾಡ್ಕೋಬೇಕು ಅಂದರೆ ಅದನ್ನು ಕೂಡ ಇನ್ಕ್ಲೂಡ್ ಮಾಡ್ಕೋಬೇಕು ನಮ್ಮ ಲೈಫಲ್ಲಿ, ಆ ಥರ ಆಗಿದೆ. ಬಟ್ ಆದರೆ ಎಲ್ರಿಗೂ ಆ ಗೆಡ್ಡೆ ಗೆಣಸು ಹಣ್ಣು ಹಂಪಲು ತಿನ್ನೋದಕ್ಕೆ ಆಗಬೇಕಲ್ಲ ಫ್ರೆಂಡ್ಸ್. ಅನ್ನ ಅನ್ನೋದೇ ನಮಗೆ ಮನುಷ್ಯನಿಗೆ ಬಿಗಿಯಾಗಿ ಹೊಟ್ಟೆ ತುಂಬ ಇರೋಂಥದ್ದು ಆಹಾರ, ಮನುಷ್ಯನಿಗೆ ತೃಪ್ತಿ ಕೊಡೋಂಥ ಆಹಾರ, ಶಕ್ತಿ ಕೊಡೋಂಥ ಆಹಾರ ಅಂತಲೇ ಹೇಳ್ಬೋದು. ಬೇಗ ಸಿಗೋಂಥದ್ದು ಈ ಕಾಸ್ಟ್ಲಿ ಪದಾರ್ಥ ಎಲ್ಲ ಅವು ದೊಡ್ಡ ದೊಡ್ಡ ಒಂದು <laughs> ಇವರಿಗೆ ಸೇರೋಂಥದ್ದು, ಸೆಲೆಬ್ರಿಟಿಗಳಿಗೆ ಸಿಗೋಂಥದ್ದು ಹಣ್ಣು ಹಂಪಲು ಗೆಡ್ಡೆ ಗೆಣಸು ತಿಂದು ಅವ್ರು ಅದನ್ನು ಮೇಂಟೈನ್ ಮಾಡ್ತಾರೆ. ನಾವೆಲ್ಲ ಅದನ್ನೆಲ್ಲ ಮೇಂಟೈನ್ ಮಾಡೋದಕ್ಕೆ ಆಗೋದಿಲ್ಲ, ಅನ್ನ ಬೇಕೇ ಬೇಕಲ್ವ. ಹಾಗಾಗಿ ಅನ್ನಕ್ಕೆ ಕೊಡೋವಂಥ ಪ್ರಾಮುಖ್ಯತೆ ಅದನ್ನು ನಾವು ಯಾವತ್ತೂ ದೇವರಿಗೆ ಹೋಲಿಸ್ತೀವಿ. ಅನ್ನಪೂರ್ಣೇಶ್ವರಿ ಅಂತ ಏನಕ್ಕೆ ದೇವ್ರಿಗೆ ಹೋಲಿಸ್ತೀವಿ ಅಂತಂದರೆ ಅಷ್ಟು ಎಲ್ಲರನ್ನೂ ಕಾಪಾಡುತ್ತದೆ, ಬಡವರು ಶ್ರೀಮಂತರು ಅನ್ನೋದಿಲ್ಲ. ಹಾಗಾಗಿ ಅನ್ನಕ್ಕೆ ನಾವು ಯಾವತ್ತು ಕಣ್ಣಿಗೆ ಹೊತ್ಕೊಂಡು ಅದನ್ನು ನಾವು ತಿನ್ನೋದಂಥದ್ದು ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಇವಾಗ ನಾವು ತಿಂಡಿ ಅಂದರೆ ಸಾಯಂ ರಾತ್ರಿ ಟೈಮಲ್ಲಿ ನಾವು ಮೊಸರನ್ನ ತಿಂಡಿ ಥರ ಸೇವನೆ ಮಾಡಿದ್ದಾಯಿತು. ಬಟ್ ಅದನ್ನು ಹೇಳಿದ್ನಲ್ವ, ನನಗೊಂದು ಪ್ರಾ ಈ ರೀತಿ ಪ್ರಾಬ್ಲಮ್ ಇದ್ರಿಂದ ನಾನು ಈ ರೀತಿ ಸಾಂಬಾರಿಲ್ಲದೆ ಅನ್ನ ಮೊಸರು ಊಟ ಮಾಡಿದೆ. ಆದರೂ ಕೂಡ ಕೆಲಸ ಇದ್ದೇ ಇರುತ್ತೆ ಮಾಡೋಂಥದ್ದು. ಎಲ್ಲ ಪಾತ್ರೆಗಳ್ನು ಕೂಡ ತೊಳೆದು ನೀಟ್ ಮಾಡಿ ಎಲ್ಲ ಶೆಲ್ಫೆಲ್ಲ ಒರೆಸಿ ಸ್ಲ್ಯಾಬೆಲ್ಲ ಒರೆಸಿ ನೀಟಾಗಿದ್ದರೆ ಮನೆ ಲಕ್ಷಣವಾಗಿರುತ್ತೆ, ಮನೆಯಲ್ಲಿ ನೆಮ್ಮದಿ ಇರುತ್ತೆ, ಮನೆಯಲ್ಲಿ ಸಮೃದ್ಧಿ ಇರುತ್ತೆ, ಏಳ್ಗೆ ಇರುತ್ತೆ ಅನ್ನೋದು ದೊಡ್ಡವರ ಒಂದು ವಾಡಿಕೆ. ಅದನ್ನು ನಾವು ಫಾಲೋ ಮಾಡಲೇಬೇಕಾಗುತ್ತೆ. ಹಾಗಾಗಿ ಇದನ್ನೆಲ್ಲನೂ ಕ್ಲೀನ್ ಮಾಡ್ಕೊತಾ ಇದ್ದೆ. ಬೆಳಗ್ಗೆ ಚಳಿ ಬೇರೆ, ಬೆಳ ಬೆಳಗ್ಗೆ ಎದ್ದು ಪಾತ್ರೆ ತೊಳೆಯೋದಕ್ಕಾಗೋದಿಲ್ಲ ಅಂಥೇಳಿ.
ಓಕೆ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋ ಇಷ್ಟೇನೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈಗ ಬಂದು ಟೈಮು ಹನ್ನೊಂದು ನಲ್ವತ್ತಾಗಿದೆ. ಇಲ್ಲಿವರೆಗೂ ನಾವು ಎದ್ದಿರ್ತೀವಿ. ಬೆಳಿಗ್ಗೆ ಮಾರ್ನಿಂಗ್ ಐದರಿಂದ ಆರು ಗಂಟೆ ಒಳಗೆ ಎದ್ಬಿಟ್ಟಿರ್ತೀವಿ. ಹೀಗಿರುತ್ತೆ. ಮಧ್ಯಾಹ್ನದ ಮೇಲೇನೂ ಆಗಿ ಹೋಗಿರುತ್ತೆ. ಮಿನಿಮಮ್ ಅಂದರೆ ಒಂದೂವರೆ ಅಥವಾ ಹನ್ನೆರಡರಿಂದ ಒಂದು ಗಂಟೆ ಒಂದೂವರೆ ಒಳಗೆ, ಮ್ಯಾಕ್ಸಿಮಮ್ ಅಂದರೆ ಮೂರು ಮೂರುವರೆ ಒಳಗೆ ಇಷ್ಟ ಆಗಿರುತ್ತೆ. ಇವತ್ತಂತೂ ಲಾಂಗ್ ಟರ್ಮ್ ಅಂತಂದರೆ ತುಂಬಾ ಹನ್ನೊಂದು ನಲವತ್ತಾಗೋಗಿದೆ. ಇವಾಗ ಇನ್ನೂ ನಿದ್ದೆ ಆಗಿಲ್ಲ. ಹಿಂಗೆ ನಮ್ಮದು ಒಂದು ದಿನ ಯಾವ ಥರ ರುಟೀನಲ್ಲಿ ತಿರುಗ್ತದೆ ಚಕ್ರ ಅಂತ ಹೇಳಕ್ ಬರೋದಿಲ್ಲ. ಇಲ್ಲಾಂದರೆ ಈ ಒಂದು ಯೂಟ್ಯೂಬಲ್ಲಿ ನಾವು ಕೆಲಸ ಮಾಡೋದಕ್ಕೆ ಆಗೋದಿಲ್ಲ ಅಂತಲೇ ಹೇಳ್ಬೋದು. ಒಂದು ನಿಜ ಜೀವನದ ಒಂದು ಏನು ಸತ್ಯ ಕಥೆನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಿರೋದು ಡೈಲಿ ರುಟೀನಲ್ಲಿ. ಇದು ಒಂದು ಪಾಯಿಂಟ್ ಆಗಿದೆ ಅಂತ ನಾನು ಭಾವಿಸ್ತೀನಿ. ಬಟ್ ಇದು ಸರಿನಾ ತಪ್ಪು ಗೊತ್ತಿಲ್ಲ, ಇರೋದನ್ನ ನಾನು ಶೇರ್ ಮಾಡ್ಕೊಂಡೆ. ಬೇಕಾದ್ರೆ ಎಕ್ಸಾಕ್ಟಾಗಿ ಟೈಮ್ ತೋರಿಸ್ರಿ ಅಂತಂದರೆ ಕೂಡ ನಾನು ಟೈಮ್ ತೋರಿಸ್ತೀನಿ. ಬಟ್ ಆದರೆ ನಿಮಗೆ ನನ್ನ ಮೇಲೆ ನಂಬಿಕೆ ಇದೆ ಅನ್ನೋ ಒಂದು ನನಗೆ ಹೋಪ್ ಇದೆ. ನಾನು ಹೇಳೋದನ್ನ ನೀವು ನಂಬ್ತೀರಾ ಅನ್ನೋದಕ್ಕೋಸ್ಕರ ನಾನು ಟೈಮ್ ತೋರಿಸ್ತಿಲ್ಲ. ತೋರಿಸ್ರಿ ಅಂತಂದರೆ ಕೂಡ ಎಕ್ಸಾಕ್ಟಾಗಿ ಇಲ್ಲಿ ಕೂಡ ತೋರಿಸ್ಬೋದು. ಬೇಕಿದ್ರೆ ಇಲ್ಲಿ ಟೈಮ್ ನೋಡ್ಬೋದು ನೀವು.
ಉಲ್ಟಾ.
ಪಿ ಎಮ್ ಪಿ ಎಮ್ ಅಂತ ಇದೆ, ಉಲ್ಟಾ ನೋಡ್ಬೇಕು, ಹಿಂಗೆ ತೋರಿಸ್ತಾನೆ. ಹೀಗೆ ನೈಟು ಇಷ್ಟೊತ್ತಾದರೂ ಎದ್ದಿದ್ದೀವಿ, ಹಿಂಗಿರುತ್ತೆ. ಓಕೆ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋ ಇಷ್ಟೇನೆ. ಅದಕ್ಕೆ ನಮ್ಮ ಒಂದು ಕಷ್ಟಕ್ಕೆ ಒಂದು ಪ್ರತಿಫಲಕ್ಕೆ ನನ್ನ ಕಷ್ಟ ನೋಡಿ ಅಷ್ಟೇ ಕೊಟ್ಬಿಡಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಮತ್ತೆ ದಯವಿಟ್ಟು ಮರಿಬೇಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ನಾನು ಮತ್ತೆ ಮುಂದಿನ ಒಂದು ಒಳ್ಳೆ ವ್ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ take care, bye, love you all, bye Asha.
Bye.
ಹ್ಞೂ.